ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ನಮಸ್ತೆ ಸ್ನೇಹಿತರೆ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಇಂದಿನ ಸಾಯಿ ಟ್ಯಾರೋ ರೀಡಿಂಗಲ್ಲಿ ಬಾಬಾರವರು ನಿಮಗೆ ಯಾವ ರೀತಿ ಗೈಡೆನ್ಸ್ ಕೊಡ್ತಾ ಇದ್ದಾರೆ, ಹಾಗೆ ಯಾವ ರೀತಿಯ ಪರಿವರ್ತನೆಯನ್ನು ನಿಮ್ಮ ಜೀವನದಲ್ಲಿ ತುಂಬಿಸಲಿಕ್ಕೆ ಹೊರಟಿದ್ದಾರೆ ಒಂದು ಭರವಸೆಯ ರೂಪದಲ್ಲಿ ಅನ್ನುವ ರೀತಿಲಿ ಇವತ್ತಿನ ಸಾಯಿ ಟ್ಯಾರೋ ರೀಡಿಂಗ್ನ ಮೆಸೇಜ್ ಆಗಿರುತ್ತೆ ಸ್ನೇಹಿತರೆ. ಹಾಗಾದರೆ ಮೊದಲನೇದಾಗಿ ಬಾಬಾ ಇಲ್ಲಿ ನಿಮಗೆ ಹೇಳ್ತಾ ಇದ್ದಾರೆ, ಬಾಬಾ ಇಲ್ಲಿ ನಿಮಗೆ ಹೇಳ್ತಾ ಇದ್ದಾರೆ, ನೀವು ಒಂಟಿಯಾಗಿದ್ದಾಗ ನೀವು ನಿಮ್ಮ ಜೊತೆ ಯಾರೂ ಇಲ್ಲ ಅಂತೇಳಿ ಅನ್ಕೊಂಡಿದ್ದೀರಾ. ಆದರೆ ಇಲ್ಲಿ ಬಾಬಾ ಹೇಳ್ತಾ ಇದ್ದಾರೆ, ನಿಮ್ಮ ಉಸಿರಿಗಿಂತಲೂ ಹತ್ತಿರವಿದ್ದೆ ನಾನು ಆ ಸಮಯದಲ್ಲಿ ನಿಮ್ಮ ಬಳಿ ಅನ್ನುವ ರೀತಿಲಿ ಇಲ್ಲಿ ಬಾಬಾ ಹೇಳ್ತಾ ಇದ್ದಾರೆ. ಅಂದರೆ ನಿಮ್ಮ ಪ್ರತಿ ಸ್ಪಂದನೆಯ ಜೊತೆ ನನ್ನ ಉಪಸ್ಥಿತಿ ಇದ್ದೇ ಇರುತ್ತೆ, ನನ್ನ ಪಾದಗಳಲ್ಲಿ ಶರಣಾದವರ ಮೇಲೆ ಅನ್ನುವ ರೀತಿಲಿ ಇಲ್ಲಿ ಬಾಬಾ ನಿಮಗೆ ಮೆಸೇಜ್ ಕೊಡ್ತಾ ಇದ್ದಾರೆ ಸ್ನೇಹಿತರೆ. ಖಂಡಿತ ಬಾಬಾರವರಲ್ಲಿ ದೃಢವಾದ ನಂಬಿಕೆ ಇಟ್ಟು ನೀವು ಸಾಕ್ತಾ ಇದ್ದೀರಾ ಅಂದರೆ ಈ ಸಮಯದಲ್ಲಿ ನೀವು ಸತ್ಯವಾಗಿಯೂ ಕೆಲವು ಪರಿವರ್ತನೆಗಳನ್ನು ನಿಮ್ಮ ಜೀವನದಲ್ಲಿ ಕಂಡುಕೊಂಡಿದ್ದೀರಾ ಅನ್ನುವ ರೀತಿಲಿ ಇಲ್ಲಿ ಗೈಡೆನ್ಸ್ ಬರ್ತಾ ಇದೆ, ಅಂದರೆ ಮೆಸೇಜ್ ಬರ್ತಾ ಇದೆ. ಹಾಗೆ ಈ ಸಮಯದ ಎನರ್ಜಿಯ ಪ್ರಕಾರ ಕೆಲವರು ರಾತ್ರಿ ಯಾರೂ ಕಾಣದ ಹಾಗೆ ಹಾಸಿಗೆಯಲ್ಲಿ ಅಳ್ತಾ ಇದ್ದೀರಾ, ನಿಮ್ಮ ದುಃಖವನ್ನು ಹೊರ ಹಾಕ್ತಾ ಇದ್ದೀರಾ. ಹಾಗೆ ಯಾರೂ ಇಲ್ಲದ ಸಮಯವನ್ನು ನೋಡಿ ನಿಮ್ಮ ದುಃಖವನ್ನು ಹೊರಗೆ ಹಾಕ್ತಾ ಇದ್ದೀರಾ ಕಣ್ಣೀರಿನ ರೂಪದಲ್ಲಿ. ಬಾಬಾ ಹೇಳ್ತಾ ಇದ್ದಾರೆ, ಆ ಕಣ್ಣೀರು ನನಗೆ ಕಾಣಿಸ್ತಾ ಇದೆ. ನಿಮ್ಮ ಪ್ರಶ್ನೆ ಮತ್ತೊಮ್ಮೆ ಇಲ್ಲಿ ಮೂಡ್ತಾ ಇದೆ, ಕಣ್ಣೀರು ಕಾಣಿಸಿದ್ರೂ ಬಾಬಾ ಸುಮ್ಮನಿದ್ದಾರ? ಕರ್ಮ ಕರ್ಮ ಕಾಡುವ ಸಮಯದಲ್ಲಿ ಆ ಗುರುವು ಕೂಡ ಅದನ್ನು ಕೆಲವೊಂದ್ಸಾರಿ ನಿಂತು ನೋಡುವ ಸಮಯ ಎದುರಾಗ್ಬಿಡತ್ತೆ. ಯಾಕಂದರೆ ನಿಮ್ಮ ಕರ್ಮದ ಪರಿಯೇ ಆ ರೀತಿಯ ಇರುತ್ತೆ. ಅದನ್ನು ಹೇಗೆ ಸರಿಪಡಿಸ್ಬೇಕು, ಯಾವ ದಾರಿಯನ್ನು ನಿಮಗೆ ತೋರಿಸ್ಬೇಕು, ಯಾವ ದಾರಿಯಲ್ಲಿ ನಿಮ್ಮನ್ನು ಕೈ ಹಿಡಿದು ನಡೆಸಿದರೆ ಇಂತಹ ಕರ್ಮಗಳಿಂದ ನೀವು ಹೊರಗೆ ಬರಲಿಕ್ಕೆ ಸಾಧ್ಯ, ಅದರಿಂದ ನಿಮ್ಮ ಜೀವನದಲ್ಲಿರುವ ದುಃಖಗಳಿಂದ ನೀವು ಹೊರಗೆ ಬರಲಿಕ್ಕೆ ಸಾಧ್ಯ ಅನ್ನುವ ರೀತಿಯಲ್ಲಿ ಆ ಗುರುವು ಒಂದು ಯೋಜನೆಯನ್ನು ಮಾಡ್ತಾರೆ. ನಂತರ ಆ ಯೋಜನೆಯ ಭಾಗವನ್ನಾಗಿಸ್ತಾರೆ ನಿಮ್ಮನ್ನು. ಅದೇ ಕೆಲಸ ಈಗ ಬಾಬಾ ನಿಮ್ಮ ಜೀವನದಲ್ಲಿ ಮಾಡ್ತಾ ಇರೋದು. ಅದಕ್ಕೋಸ್ಕರನೇ ನಿಮ್ಮ ಜೀವನದಲ್ಲಿ ನೀವು ಸಚೇತರಾಗ್ತಾ ಇದ್ದೀರಾ, ಒಂದು ಒಳ್ಳೆಯ ವಿಚಾರಗಳತ್ತ ನಿಮ್ಮ ಮನಸ್ಸನ್ನು ವಾಲಿಸ್ಕೊಳ್ತಾ ಇದ್ದೀರಾ. ಹಾಗೆ ಒಂದು ಸೇವೆ ಆಗಿರ್ಬೋದು, ದಾನ ಧರ್ಮ ಆಗಿರ್ಬೋದು, ಒಳ್ಳೆಯ ಕರ್ಮದ ಉದ್ದೇಶ ಆಗಿರ್ಬೋದು, ಒಂದು ಪೂಜೆ ಆಗಿರ್ಬೋದು, ಒಂದು ಆಧ್ಯಾತ್ಮಿಕ ಪಯಣದ ಕಡೆ ನಿಮ್ಮ ಜೀವನವನ್ನು ಸಾಗಿಸ್ತಾ ಇದ್ದೀರಾ. ಹಾಗೆ ನೀವು ಮಾಡುವ ಕೆಲಸದಲ್ಲಿ ಒಂದು ನಿಯತ್ತಿದೆ ಈಗ ನಿಮಗೆ. ಈ ಸಮಯದಲ್ಲಿ ಆ ನಿಯತ್ತನ್ನು ನೀವು ತೋರ್ತಾ ಇದ್ದೀರಾ. ಯಾಕಂದರೆ ನಿಮಗೆ ಅನ್ನಿಸ್ತಾ ಇದೆ ಕರ್ಮ ಮರಳಿ ಸಿಗುತ್ತಪ್ಪ, ಹಾಗಾಗಿ ನನ್ನ ಜೀವನದಲ್ಲಿ ನಾನು ಎಷ್ಟಾಗುತ್ತೋ ಅಷ್ಟು ಪೂರ್ಣ ಪ್ರಮಾಣದಲ್ಲಿ ನಾನು ಪರಿಪೂರ್ಣನಾಗಿ ನಾನು ಸಿದ್ಧನಾಗದಿದ್ರೂ ಪರವಾಗಿಲ್ಲ, ನನ್ನ ಕೈಲಾದಷ್ಟಾದರೂ ನಾನು ಬದಲಾವಣೆಯನ್ನು ಮಾಡಿಕೊಂಡು ನನ್ನ ಜೀವನದಲ್ಲಿ ನಾನು ಏನಾದರೂ ಒಂದು ಒಳ್ಳೆಯದನ್ನು ಸಾಧನೆ ಮಾಡಿ ಹೋಗೋಣ. ಅದು ನನ್ನ ಕುಲಕ್ಕೋಸ್ಕರ ಆಗಿರ್ಬೋದು, ಇಲ್ಲವೇ ನನ್ನ ಮುಂದಿನ ಜನ್ಮಕ್ಕೋಸ್ಕರ ಆಗಿರ್ಬೋದು. ನಾನು ಈ ಜನ್ಮದಲ್ಲಿ ಅನುಭವಿಸಿದ ದುಃಖ, ನೋವು, ಸಮಸ್ಯೆಗಳನ್ನು ಮತ್ತೆ ನನ್ನ ಜೊತೆಗೆ ತಗೊಂಡು ಹೋಗೋದು ಬೇಡ ಅನ್ನುವ ರೀತಿಲಿ ನೀವು ಪರಿವರ್ತನೆಯನ್ನು ಮೂಡಿಸ್ಕೊಂಡಿದ್ದೀರಾ ಅನ್ನುವ ರೀತಿಲಿ ಇಲ್ಲಿ ಕೆಲವು ವಿಚಾರಗಳು ರೆಸನೇಟ್ ಆಗ್ತಾ ಇದೆ ಸ್ನೇಹಿತರೆ ಕೆಲವರಿಗೆ. ಹಾಗಾಗಿ ಇಲ್ಲಿ ಬಾಬಾ ನಿಮಗೆ ಒಂದು ಗೈಡೆನ್ಸ್ ಕೊಡಲಿಕ್ಕೆ ಇಷ್ಟಪಡ್ತಾ ಇದ್ದಾರೆ. ನಿಮ್ಮ ಪರವಾಗಿ ನಾನು ಎಲ್ಲವನ್ನ ಸರಿಪಡಿಸ್ತಾ ಇದ್ದೀನಿ, ನೀವು ನಿಮ್ಮ ಚಿಂತೆಗಳನ್ನು ನನ್ನ ಪಾದಗಳಲ್ಲಿ ಸಮರ್ಪಣೆ ಮಾಡಿಬಿಡಬೇಕು. ನಿಶ್ಚಿಂತೆಯಿಂದ ಪ್ರಾಮಾಣಿಕವಾಗಿ ನಿಮ್ಮ ಕೆಲಸವನ್ನು ನೀವು ಮಾಡ್ತಾ ಹೋಗಬೇಕು ಪ್ರೀತಿಯಿಂದ ಅಂತ ಹೇಳಿ ಇಲ್ಲಿ ಬಾಬಾ ಹೇಳ್ತಾ ಇದ್ದಾರೆ. ಹಾಗೆ ನಿಮಗೆ ನಿಮ್ಮ ಕೆಲವು ಪ್ರೀತಿಯ ಸಂಬಂಧಗಳಲ್ಲಿ ಬಿರುಕು ಮೂಡ್ತಾ ಇದೆ ಅಂತೇಳಿ ಈಗ ಅನಿಸಿದೆ, ಈಗಾಗಲೇ ಬಿರುಕು ಮೂಡಿದೆ, ಆದರೆ ಆ ಸಂಬಂಧಗಳು ಸರಿ ಆಗ್ತವೆ.
ನೀವು ಸ್ವಲ್ಪ ಪ್ರಯತ್ನ ಪಟ್ಟರೆ ಹಾಗೆ ತಾಳ್ಮೆಯಿಂದ ಇದ್ದರೆ ಅನ್ನುವ ರೀತಿಲಿ ಇಲ್ಲಿ ಬಾಬಾ ನಿಮಗೆ ಮೆಸೇಜ್ ಕೊಡ್ತಾ ಇದ್ದಾರೆ. ಅಂದರೆ ನಿಮ್ಮ ಪ್ರಾರ್ಥನೆಗೆ ಫಲ ಸಿಗುವ ಸಮಯ ಇದಾಗಿದೆ, ಯಾವುದು ಕೂಡ ಇಲ್ಲಿ ವ್ಯರ್ಥ ಆಗೋದಿಲ್ಲ, ಖಂಡಿತ ಅದಕ್ಕೊಂದು ಪರಿಹಾರ ಇದ್ದೇ ಇದೆ ಅನ್ನುವ ರೀತಿಲಿ ಬಾಬಾ ಬ್ಲೆಸ್ಸಿಂಗ್ ಕೂಡ ಮಾಡ್ತಾ ಇದ್ದಾರೆ ಸ್ನೇಹಿತರೆ. ಕೆಲವರಿಗೆ ಇಲ್ಲಿ ಒಂದು ಮೆಸೇಜ್ ಬರ್ತಾ ಇದೆ. ಈ ಸಮಯದ ಎನರ್ಜಿಯ ಪ್ರಕಾರ ನಿಮ್ಮ ಜೀವನದಲ್ಲಿ ಕೆಲವು ದುಃಖಗಳನ್ನು, ನೋವುಗಳನ್ನು ಹಾಗೆ ನಿಂದನೆಗಳನ್ನು ತುಂಬಾ ಅನುಭವಿಸಿದ್ದೀರಾ. ಅವುಗಳ ಜೊತೆಗೆ ನೀವು ತುಂಬ ವರ್ಷಗಳ ಪಯಣವನ್ನು ಕೂಡ ಮಾಡಿದ್ದೀರಾ. ಯಾವತ್ತಿಗೆ ಇವೆಲ್ಲ ನನ್ನ ಜೀವನದಿಂದ ಕೊನೆ ಆಗ್ತವೆ ಅನ್ನೋ ರೀತಿಯಲ್ಲಿ ಒಂದು ಭರವಸೆಯನ್ನು ಕಳ್ಕೊಳ್ಳೋ ಬದಲು ಭರವಸೆಯನ್ನು ಇಟ್ಕೊಂಡು ಸಾಕ್ತಾ ಇದ್ದೀರಾ. ಒಂದಲ್ಲ ಒಂದು ದಿನ ಈ ಎಲ್ಲ ಸಮಸ್ಯೆಗಳಿಂದ ನಾನು ಹೊರಗೆ ಬಂದೇ ಬರ್ತೀನಿ, ಯಾವುದೂ ಕೂಡ ಕಾರಣ ಇಲ್ಲದೆ ನಡೆಯೋದಿಲ್ಲ ಅನ್ನೋದಾದರೆ ಖಂಡಿತ ನನ್ನ ಜೀವನದಲ್ಲೂ ನಾನು ಯಾರಿಗೋ ಏನೋ ಕೆಟ್ಟದನ್ನು ಮಾಡಿದ್ದೀನಿ ಅಂದರೆ ನೀವೇ ಈ ರೀತಿ ಹೇಳ್ಕೊಂಡಿದ್ದೀರಿ. ಎಷ್ಟೋ ಸರಿ ಈ ಸಮಸ್ಯೆಗಳು ಬಂದಾಗ ನಾನು ಯಾರಿಗೆ ಏನು ಮಾಡಿದ್ನೇನೋ, ಈ ಜನ್ಮದಲ್ಲಿ ನಾನು ಇದನ್ನು ಅನುಭವಿಸ್ತಾ ಇದ್ದೀನಿ ಅಂತೇಳಿ ನೀವೇ ಅಂದ್ಕೊಂಡಿದ್ದೀರ ಅಂದರೆ ಅದು ಸತ್ಯವಾದ ಮಾತು. ನಿಮ್ಮ ಬಾಯಿಂದಲೇ ಸ್ವತಃ ಆ ಮಾತುಗಳು ಬಂದಿದ್ದಾವೆ ಅಂದರೆ ಖಂಡಿತ ಆ ವಿಚಾರವನ್ನು ನೀವು ಹೊರಗೆ ಹಾಕಿದ್ದೀರಾ. ಅದಕ್ಕೆ ತಕ್ಕ ಹಾಗೆ ನಿಮ್ಮೊಳಗೆ ಒಂದು ಒಳ್ಳೆಯ ವಿಚಾರಗಳನ್ನ ಈಗ ಸೆಳೆದುಕೊಳ್ತಾ ಇದ್ದೀರಾ. ಖಂಡಿತವಾಗಿಯೂ ಈ ಗಟ್ಟಿಯಾದ ಈ ದೃಢವಾದ ನಿರ್ಧಾರದೊಂದಿಗೆ ನೀವು ಒಂದು ಹೋರಾಟವನ್ನೇ ಮಾಡಿದ್ದೀರಾ. ನಿಮ್ಮ ಸಂಘರ್ಷ ವ್ಯರ್ಥ ಆಗಲು ನಾನು ಬಿಡೋದಿಲ್ಲ, ಅದಕ್ಕೋಸ್ಕರನೇ ನಾನು ಒಂದಲ್ಲ ಒಂದು ರೀತಿಯಲ್ಲಿ ನಿಮಗೆ ಸಹಾಯವನ್ನು ಮಾಡಲಿಕ್ಕೋಸ್ಕರನೇ ನಿಮ್ಮ ಜೀವನದಲ್ಲಿ ಒಂದಲ್ಲ ಒಂದು ರೀತಿಯಲ್ಲಿ ಪ್ರವೇಶ ಮಾಡಿದ್ದೇನೆ ಅನ್ನುವ ರೀತಿಯಲ್ಲಿ ಇಲ್ಲಿ ಬಾಬಾ ನಿಮಗೆ ಮೆಸೇಜ್ ಕೊಡ್ತಾ ಇದ್ದಾರೆ. ಯಾವುದೋ ಜನ್ಮದ ಸುಕೃತ ಪುಣ್ಯ ನಾನು ನಿನ್ನ ಜೀವನದಲ್ಲಿ ಬಂದಿದ್ದೀನಿ ಅನ್ನೋದಾದರೆ ಖಂಡಿತವಾಗಿಯೂ ಅಂತಹ ಪುಣ್ಯ ಸಂಪಾದನೆಯನ್ನು ನೀನು ಮಾಡಿದೀಯಾ. ಆ ಪುಣ್ಯ ಸಂಪಾದನೆಯ ಅತಿ ದೊಡ್ಡ ಆಸರೆಯೊಂದಿಗೆ ನಿನ್ನ ಜೀವನದಲ್ಲಿ ನಾನು ಬರುವ ಹಾಗೆ ಮಾಡಿದೆ. ನಿನ್ನ ಭಾಗ್ಯ ಬದಲಾಗಬೇಕೆಂದರೆ ಅದು ಸ್ವಯಂ ನಿನ್ನ ಕರ್ಮಗಳ ಪ್ರಯತ್ನದಿಂದಲೇ ಸಾಧ್ಯವಾಗುತ್ತೆ ಮಗು ಅನ್ನುವ ರೀತಿಯಲ್ಲಿ ಇಲ್ಲಿ ಬಾಬಾ ಮೆಸೇಜ್ ಕೊಡ್ತಾ ಇದ್ದಾರೆ. ಯಾರೋ ಬಂದು ನಿನ್ನ ಭಾಗ್ಯವನ್ನು ಬದಲಾಯಿಸ್ತಾರೆ ಅನ್ನೋದು ತಪ್ಪು. ಯಾರೂ ಕೂಡ ಯಾರ ಭಾಗ್ಯವನ್ನು ಇಲ್ಲಿ ಬದಲಾಯಿಸೋದಿಲ್ಲ. ಪ್ರಾರ್ಥನೆ ಎಲ್ಲರ ಪಾಲಿಗೂ ಇದ್ದೇ ಇರುತ್ತೆ, ಬ್ಲೆಸ್ಸಿಂಗ್ ಸಿಗ್ತಾನೆ ಇರುತ್ತೆ. ಅಂದರೆ ನೀವು ನಿಮ್ಮ ಮಕ್ಕಳಿಗೋಸ್ಕರ ಆಗಿರ್ಬೋದು, ಗಂಡನಿಗೋಸ್ಕರ ಆಗಿರ್ಬೋದು, ಕುಟುಂಬಕ್ಕೋಸ್ಕರ ಆಗಿರ್ಬೋದು, ಇನ್ನು ಯಾರೋ ಪ್ರೀತಿ ಪಾತ್ರರ ಜೀವನ ಸರಿಯಾಗಬೇಕು, ಅವರ ಆರೋಗ್ಯ ಸರಿಯಾಗಬೇಕು, ಅವರು ಸುಖವಾಗಿ ಬಾಳಬೇಕು ಅಂತ ಪ್ರಾರ್ಥನೆಯನ್ನು ಮಾಡ್ತಾ ಇದ್ದಾರೆ ಅಂದರೆ ಖಂಡಿತವಾಗಿ ಅದು ನೂರರಷ್ಟು ಫಲ ಕೊಟ್ಟೇ ಕೊಡುತ್ತೆ. ಆದರೆ ನಿನ್ನ ಕರ್ಮಗಳ ಉದ್ದೇಶದ ಮೇಲೆ ಅದು ನಿರ್ಧಾರವಾಗುತ್ತೆ ಅನ್ನೋ ರೀತಿಲಿ ಇಲ್ಲಿ ಬಾಬಾ ಗೈಡೆನ್ಸ್ ಮಾಡ್ತಾ ಇದ್ದಾರೆ ಸ್ನೇಹಿತರೆ. ಹಾಗಾಗಿ ನಿಮ್ಮ ಜೀವನದಲ್ಲಿ ನೀವು ಯಾರಿಗೋಸ್ಕರನಾದರೂ ಒಂದು ಪ್ರಾರ್ಥನೆಯನ್ನು ದಿನನಿತ್ಯ ಮಾಡ್ತಾ ಇದ್ದೀರಾ ಅಂದರೆ ಖಂಡಿತ ಅದು ಆಶೀರ್ವಾದವಾಗಿ ಒಂದು ಕೃಪೆಯಾಗಿ ಅವರಿಗೊಂದು ಬೆಳಕಿನ ದಾರಿಯನ್ನು ತೋರಿಸೇ ತೋರಿಸುತ್ತೆ, ಇಲ್ಲ ಅಂತಲ್ಲ. ಆದರೆ ಇಲ್ಲಿ ನಿನ್ನ ಭಾಗ್ಯ ಬದಲಾಗಬೇಕು ಅಂದರೆ ಅದು ನಿನ್ನ ಸ್ವಯಂ ಕರ್ಮಗಳ ಉದ್ದೇಶದಿಂದಲೇ ನಿನ್ನ ಭಾಗ್ಯ ಬದಲಾಗುತ್ತೆ. ನಿನ್ನ ಭಾಗ್ಯವನ್ನು ನೀನು ಸ್ವಯಂ ಕರ್ಮಗಳ ಉದ್ದೇಶದ ಮೇಲೆ ಬದಲಾಯಿಸ್ಕೊಳ್ತಾ ಇದೀಯಾ ಅಂದರೆ ನಿನ್ನವರ ಭಾಗ್ಯವನ್ನು ಬದಲಿಸುವ ಶಕ್ತಿ ಕೂಡ ನಿನ್ನ ಪ್ರಾರ್ಥನೆಯಲ್ಲಿ ತುಂಬುತ್ತೆ ಅನ್ನುವ ರೀತಿಯಲ್ಲಿ ಇಲ್ಲಿ ಬಾಬಾ ಗೈಡೆನ್ಸ್ ಮಾಡ್ತಾ ಇದ್ದಾರೆ. ಹಾಗಾಗಿ ನೀವು ನಿಮ್ಮ ಮಕ್ಕಳ ಪರವಾಗಿ ಒಂದು ಪ್ರಾರ್ಥನೆಯನ್ನು ಮಾಡ್ತಾ ಇದ್ದೀರಾ, ಯಾರಿಗೋ ಒಳ್ಳೇದಾಗಬೇಕು ಅಂತೇಳಿ ಪ್ರಾರ್ಥನೆಯನ್ನು ಮಾಡ್ತಾ ಇದ್ದೀರಾ ಅಂದರೆ ಮೊದಲು ನಿಮ್ಮ ಕರ್ಮಗಳ ಉದ್ದೇಶವನ್ನು ಬದಲಾಯಿಸ್ಕೊಂಡೇ ನೀವು ಇನ್ನೊಬ್ಬರಿಗೆ ಒಳ್ಳೇದಾಗಬೇಕು ಅಂತೇಳಿ ಪ್ರಾರ್ಥನೆ ಮಾಡಬೇಕು ಅನ್ನುವ ರೀತಿಲಿ ಇಲ್ಲಿ ಬಾಬಾ ಮೆಸೇಜ್ ಕೊಡ್ತಾ ಇದ್ದಾರೆ. ಅಂದರೆ ಇನ್ನೊಬ್ಬರಿಗೆ ಕೆಟ್ಟದನ್ನು ಬಯಸಿ ನನ್ನ ಮಕ್ಕಳಿಗಷ್ಟೇ ಒಳ್ಳೆಯದಾಗಲಿ, ಇನ್ನೊಬ್ಬರು ಮನೆ ಹಾಳಾಗಲಿ, ನಮ್ಮ ಮನೆ ಮಾತ್ರ ಸುಖವಾಗಿರಲಿ ಅನ್ನೋದು ನಿಮ್ಮ ಉದ್ದೇಶ ಆಗಿರಬಾರ್ದು ಅನ್ನುವ ರೀತಿಲಿ ಇಲ್ಲಿ ಬಾಬಾ ನೇರವಾಗಿ ಆದೇಶ ಕೊಡ್ತಾ ಇದ್ದಾರೆ. ಯಾರನ್ನೂ ಕೂಡ ಹಾಳು ಮಾಡಿ ನೀವು ಬೆಳಿತೀರಿ ಅಂದರೆ ಅದು ಸುಳ್ಳು, ಒಂದಲ್ಲ ಒಂದು ರೀತಿಲಿ ಅದು ಕರ್ಮದ ಹೆಸರಲ್ಲಿ ನಿಮ್ಮನ್ನು ಮತ್ತೆ ಮರಳಿ ಬಂದು ಸೇರ್ತಾನೆ ಹೋಗುತ್ತೆ ಎನ್ನುವ ರೀತಿಲಿ ಇಲ್ಲಿ ಬಾಬಾ ಮೆಸೇಜ್ ಕೊಡ್ತಾ ಇದ್ದಾರೆ. ಮೆಸೇಜ್ ಅನ್ನೋದಕ್ಕಿಂತ ಬಾಬಾ ಇಲ್ಲಿ ನಿಮಗೆ ನೇರವಾಗಿ ಆದೇಶ ಕೊಡ್ತಾ ಇದ್ದಾರೆ. ನನ್ನ ಉಪದೇಶಗಳಲ್ಲಿ ನೀನು ನಂಬಿಕೆ ಇಟ್ಟದ್ದೇ ಆದರೆ, ನನ್ನ ಪಾದಗಳಲ್ಲಿ ಶರಣಾಗಿದ್ದೇ ಆದರೆ ನನ್ನಿಂದ ನೀನು ಒಳ್ಳೆಯ ಫಲಗಳನ್ನು ನಿರೀಕ್ಷೆ ಮಾಡ್ತಾ ಇದೀಯಾ, ನಿನ್ನ ಜೀವನದಲ್ಲಿ ನೀನು ಬಯಸಿದ್ದನ್ನು ಪಡಿಬೇಕು ಅಂತೇಳಿ ಹಂಬಲಿಸ್ತಾ ಇದೀಯ ಅಂದರೆ ನನ್ನ ಉಪದೇಶಗಳ ಅನುಸಾರವಾಗಿಯೇ ನೀನು ನಡಿಬೇಕಾಗತ್ತೆ. ಯಾಕಂದರೆ ಯಾಕಂದರೆ ನನ್ನ ಶಿಕ್ಷಣವೇ ಆಗಿದೆ ಅನ್ನುವ ರೀತಿಲಿ ಇಲ್ಲಿ ಬಾಬಾ ಹೇಳ್ತಾ ಇದ್ದಾರೆ. ಯಾರಿಗೂ ಸಹ ಕೆಟ್ಟದನ್ನು ಬಯಸಬಾರ್ದು, ಕೆಟ್ಟದನ್ನು ಮಾಡುವ ಹಂಬಲವನ್ನು ಹೊಂದಬಾರ್ದು. ಇನ್ನೊಬ್ಬರು ಇನ್ನೊಬ್ಬರಿಗೆ ತೊಂದರೆ ಆಗಬೇಕು, ಇನ್ನೊಬ್ಬರಿಂದ ನಾನೇನಾದರೂ ಪಡ್ಕೊಳ್ಬೇಕು, ಮೋಸ ವಂಚನೆ ಮಾಡಬೇಕು ಅನ್ನುವ ರೀತಿಲಿ ನೀವು ಹವಣಿಸ್ತಾ ಇದ್ದರೆ ಖಂಡಿತ ನನ್ನ ಆಶೀರ್ವಾದ ಕೃಪೆ ನಿಮಗೆ ಸಿಗೋದಿಲ್ಲ. ಈ ಪಂಚಭೂತಗಳ ಸಹಾಯವೂ ಸಿಗೋದಿಲ್ಲ, ಈ ಪ್ರಕೃತಿಯ ಸಹಾಯವೂ ನಿಮಗೆ ಸಿಗೋದಿಲ್ಲ. ಯಾಕಂದರೆ ನೀವು ಏನು ಕೇಳ್ತಾ ಇದ್ದೀರೋ, ಏನು ಬಯಸ್ತಾ ಇದ್ದೀರೋ, ಮನಸ್ಸಲ್ಲಿ ಏನು ತುಂಬಿಕೊಂಡಿದ್ದೀರೋ ಅದೇ ನಿಮಗೆ ಸಿಗ್ತಾ ಹೋಗುತ್ತೆ. ಅದಕ್ಕೆ ಬಲವಾದ ಕಾರಣ ನಿಮ್ಮ ಆಲೋಚನೆಗಳು ಯೋಜನೆಗಳಾಗಿರ್ತವೆ, ಕರ್ಮಗಳಾಗಿರ್ತವೆ. ನಾನಲ್ಲ, ನಾನು ಎಲ್ಲವನ್ನ ಕೊಡಲಿಕ್ಕೆ ಸಿದ್ಧವಾಗಿದ್ದೀನಿ. ನೀನು ಏನು ಕೇಳ್ತೀಯೋ ಎಲ್ಲವನ್ನ ನಾನು ಕೊಡ್ತೀನಿ. ಆದರೆ ನೀನು ನನ್ನ ದಾರಿಗೆ ಬಂದಾಗ ಮಾತ್ರ ನಿನ್ನ ಸಮಯ ಬದಲಾಗ್ತಾ ಹೋಗುತ್ತೆ. ನಿನ್ನ ಸಮಯ ಬದಲಾಗಬೇಕು ಅಂದರೆ ನೀನು ನನ್ನ ಉಪದೇಶಗಳತ್ತ ಮುಖ ಮಾಡಬೇಕು. ಅತಿಯಾದ ಸಹನೆಯೂ ಸಲ್ಲ. ಯಾರೋ ನಿನಗೆ ಅತಿಯಾಗಿ ಹಿಂಸೆ ಮಾಡ್ತಾ ಇದ್ದಾರೆ, ದೌರ್ಜನ್ಯ ನಡೆಸ್ತಾ ಇದ್ದಾರೆ ಅಂದರೆ ಅದನ್ನು ಅನುಭವಿಸು ಅಂತ ನಾನು ಹೇಳ್ತಾ ಇಲ್ಲ. ಧೈರ್ಯದಿಂದ ಎದುರಿಸು, ಸವಾಲುಗಳನ್ನು ಸ್ವೀಕರಿಸು. ಯಾವುದೋ ಒಂದು ಅನಿವಾರ್ಯತೆಗೆ ಒಳಗಾಗಿ ನೀನು ಅದನ್ನು ಎದುರಿಸ್ತಾ ಇದೀಯ ಅಂದರೆ ಅದು ನಿನ್ನ ಕರ್ಮ ಅಂತ ಹೇಳಿ ಅನ್ಸ್ಕೊಳ್ಳುತ್ತೆ. ಯಾರಿಗೋ ನೀನು ಅದನ್ನು ಕೊಟ್ಟಿದ್ದೆ, ಅದನ್ನ ಈಗ ಅನುಭವಿಸ್ತಾ ಇದೀಯಾ ಅಂತ ಹೇಳಿ ಅನ್ಸ್ಕೊಳ್ಳುತ್ತೆ. ಅದೇ ನೀನು ನಿನ್ನ ದುರ್ಬಲತೆಯಿಂದ ಹೊರಗೆ ಬಂದು ಯಾರೋ ನಿನಗೆ ತುಂಬಾ ಹಿಂಸೆ ಮಾಡ್ತಾ ಇದ್ದಾರೆ, ಇಲ್ಲ ಮೋಸ ಮಾಡ್ತಾ ಇದ್ದಾರೆ, ಕಣ್ಣಿಗೆ ಕಂಡು ಕಂಡು ವಂಚಿಸ್ತಾ ಇದ್ದಾರೆ ಅಂದರೆ ಸ್ವಲ್ಪ ಸಹನೆಯಿಂದ ಅದು ಸರಿಯಾಗುತ್ತಾ ಅಂತೇಳಿ ನೋಡು, ತಿಳಿ ಹೇಳು. ನೂರಾರು ದಾರಿ ಇದ್ದಾವೆ, ಅವುಗಳನ್ನು ಅನುಸರಿಸಿ ತಿಳಿ ಹೇಳುವ ಪ್ರಯತ್ನವನ್ನು ಮಾಡು. ಯಾವ ದಾರಿಯಲ್ಲೂ ಅವರು ಬಗ್ಗದಿದ್ದಾಗ ನೀನು ಅವರನ್ನು ವಿರೋಧಿಸು, ಹೋರಾಟಕ್ಕೆ ನಿಲ್ಲು. ನಾನು ನಿನ್ನ ಜೊತೆಗಿರ್ತೀನಿ, ನನ್ನ ಪಾದಗಳಲ್ಲಿ ಶರಣಾಗಿಸು ಅವರನ್ನು, ನಾನು ನನ್ನ ಯೋಜನೆಯ ಭಾಗವಾಗಿಸ್ತೀನಿ ಅವರನ್ನು. ಆವಾಗ ಆಗ ಅವರು ನಿನಗೆ ಹೇಗೆ ತೊಂದರೆ ಕೊಡ್ತಾರೆ ನಾನು ನೋಡ್ಕೊಳ್ತೀನಿ ಅನ್ನೋ ರೀತಿಲಿ ಇಲ್ಲಿ ಬಾಬಾ ನಿಮಗೆ ಗೈಡೆನ್ಸ್ ಮಾಡ್ತಾ ಇದ್ದಾರೆ ಸ್ನೇಹಿತರೆ. ಈ ಸಮಯದಲ್ಲಿ ನೀವು ಕೆಲವರು ಇಂತಹ ಸಂಕಷ್ಟದ ಸ್ಥಿತಿಯಲ್ಲಿ ಇದ್ದೀರಾ, ಹಾಗಾಗಿ ಬಾಬಾ ನಿಮಗೆ ಈ ಮೆಸೇಜನ್ನು ಕೊಡ್ತಾ ಇದ್ದಾರೆ. ಒಂದು ಸಾರಿ ನೀವು ಬಾಬಾರವರಲ್ಲಿ ಪರಿಪೂರ್ಣವಾಗಿ ಶರಣಾದರೆ ಅವರ ಚಮತ್ಕಾರಗಳನ್ನು ನೋಡುವ ಅವಕಾಶ ಕೂಡ ನಿಮಗೆ ಹಂತ ಹಂತವಾಗಿ ಸಿಗ್ತಾ ಹೋಗುತ್ತೆ. ಕೆಲವರು ಈಗಾಗಲೇ ಒಂದು ಮಗುವಿನ ನಿರೀಕ್ಷೆಯಲ್ಲಿ ಇದ್ದೀರಾ, ಬಾಬಾರವರಲ್ಲಿ ಸಮರ್ಪಣೆ ಕೂಡ ಆಗಿದ್ದೀರಾ, ಅನೇಕ ದೇವರಲ್ಲಿ ಪ್ರಾರ್ಥನೆಯನ್ನು ಕೂಡ ಮಾಡ್ತಾ ಇದ್ದೀರಾ. ಕರ್ಮಕ್ಕನುಸಾರವಾಗಿ ಸ್ವಲ್ಪ ತಡ ಆಗ್ತಾ ಇದೆ ನಿಜ, ಆದರೆ ಆಗೋದೇ ಇಲ್ಲ ಅಂತ ಅಲ್ಲ. ನನ್ನಿಂದ ಕೊಡದೇ ಇರೋದು ಯಾವುದೂ ಇಲ್ಲ ಇಲ್ಲಿ. ನಿನ್ನ ಪರಿಪೂರ್ಣತೆ, ನಿಮ್ಮ ಸಮರ್ಪಣೆ ಯಾವ ರೀತಿ ಇರುತ್ತೆ ಅನ್ನೋದ್ರ ಮೇಲೆ, ನಿಮ್ಮ ಕರ್ಮಗಳ ಯಾ ನಿಮ್ಮ ಕರ್ಮಗಳ ಉದ್ದೇಶ ಯಾವ ರೀತಿ ಒಂದು ಒಳ್ಳೆಯ ರೀತಿಯಲ್ಲಿ ಬದಲಾವಣೆ ಆಗುತ್ತೆ ಅನ್ನೋದ್ರ ಮೇಲೆ ನಾನು ನಿಮ್ಮ ಜೀವನದಲ್ಲಿ ಒಂದು ಹೊಸ ಬದಲಾವಣೆಯನ್ನು ಶುರು ಮಾಡ್ತೀನಿ ಅನ್ನುವ ರೀತಿಯಲ್ಲಿ ಬಾಬಾ ಇಲ್ಲಿ ಸಂದೇಶ ಕೊಡ್ತಾ ಇದ್ದಾರೆ. ನಿಮ್ಮ ಜೀವನದಲ್ಲಿ ಒಂದು ಮಗುವಿನ ನಿರೀಕ್ಷೆ ಖಂಡಿತ ನಿಮಗೆ ಖುಷಿ ಕೊಡುತ್ತೆ. ಆ ಖುಷಿಯನ್ನು ನಿಮ್ಮ ಜೀವನದಲ್ಲಿ ನಾನು ತುಂಬಿಸ್ಬೇಕು ಅಂದರೆ ಮೊದಲು ನಿಮ್ಮ ಕರ್ಮಗಳ ಉದ್ದೇಶವನ್ನು ಬದಲಾಯಿಸ್ಕೊಳ್ಬೇಕು. ಏನು ಒಂದು ಪ್ರಾರ್ಥನೆಯನ್ನು ಇಟ್ಟು ಆ ಫಲವನ್ನು ಪಡ್ಕೊಳ್ಳೋವರೆಗೂ ಮಾತ್ರ ಅಲ್ಲ, ಅದನ್ನು ಯಾವಾಗಲೂ ಕೂಡ ನಿಮ್ಮ ಜೀವನದಲ್ಲಿ ನೀವು ಜೀವನದಲ್ಲಿ ಅಳವಡಿಸ್ಕೊಳ್ತೀನಿ ಅಂತೇಳಿ ನನಗೆ ಮಾತು ಕೊಟ್ಟ ಮರುಕ್ಷಣವೇ ನಿಮ್ಮ ಜೀವನದಲ್ಲಿ ಆ ಶುಭ ಸುದ್ದಿಯನ್ನು ಕೇಳುವಂತಹ ಭಾಗ್ಯವನ್ನು ಕೊಡ್ತೀನಿ ಅನ್ನುವ ರೀತಿಲಿ ಇಲ್ಲಿ ಬಾಬಾ ನಿಮಗೆ ಬ್ಲೆಸ್ಸಿಂಗ್, ಆಶೀರ್ವಾದ ಕೊಡ್ತಾ ಇದ್ದಾರೆ ಸ್ನೇಹಿತರೆ. ಅಂದರೆ ಯಾರೆಲ್ಲ ಒಂದು ಮಗುವಿನ ನಿರೀಕ್ಷೆಯಲ್ಲಿದ್ದರೋ ಅದು ಒಂದು ಕರ್ಮಕ್ಕನುಸಾರವಾಗಿ ಕೆಲವು ವಿಚಾರದಲ್ಲಿ ಅಡೆತಡೆ ಉಂಟಾಗ್ತಾ ಇದೆ. ಯಾವುದೋ ಒಂದು ಜನ್ಮದಲ್ಲಾಗಿರ್ಬೋದು, ಇಲ್ಲ ಹಿಂದಿನ ದಿನಗಳಲ್ಲಾಗಿರ್ಬೋದು, ನಿಮ್ಮಿಂದಾದ ಒಂದು ಅಚಾತುರ್ಯದಿಂದ ನಿಮ್ಮ ಜೀವನದಲ್ಲಿ ನಿಮ್ಮ ಜೀವನದಲ್ಲಿ ಕೊರತೆ ಉಂಟಾಗಿದೆ. ಖಂಡಿತ ಈ ಕೊರತೆಯಿಂದ ಹೊರಗೆ ಬರಲಿಕ್ಕೆ ಸಾಧ್ಯ ಇಲ್ಲ ಅಂತ ಏನಿಲ್ಲ. ನಿಮ್ಮ ಕರ್ಮಗಳ ಉದ್ದೇಶವನ್ನು ಸ್ವಲ್ಪ ಬದಲಾಯಿಸ್ಕೊಂಡು ಪ್ರಾಮಾಣಿಕವಾಗಿ ಪ್ರಯತ್ನವನ್ನು ನೀವು ನಿಮ್ಮ ಕೆಲಸದಲ್ಲಿ ಮಾಡ್ಕೊಳ್ತಾ ಅದ್ರ ಜೊತೆಗೆ ನೀವು ಗುರುವಿನ ಪಾದಗಳಲ್ಲೂ ಕೂಡ ಸಮರ್ಪಣೆ ಆಗಬೇಕು, ಗುರು ಸೇವೆ ಮಾಡಬೇಕು ಅನ್ನುವ ರೀತಿಲಿ ಇಲ್ಲಿ ಮೆಸೇಜ್ ಬರ್ತಾ ಇದೆ. ಅಂದರೆ ಗುರುವಾರದ ದಿನ ನೀವು ಒಬ್ರಿಗಾದರೂ ಊಟಕ್ಕೆ, ಅನ್ನದಾನಕ್ಕೆ ಏನಾದರೂ ವ್ಯವಸ್ಥೆ ಮಾಡಬೇಕು. ಅದು ನೀವು ನಿಮ್ಮ ಕೈಯಾರೆ ತಗೊಂಡೋಗಿ ಮಾಡಿ ಯಾರಿಗಾದರೂ ಭಿಕ್ಷುಕರಿಗೆ ಕೊಟ್ಟು ಬಂದರೆ ಅದು ಇನ್ನೂ ಒಳ್ಳೆಯದೇ. ಒಂದು ಒಂಬತ್ತು ವಾರ ಮಾಡಬೇಕು ಅನ್ನುವ ರೀತಿಲಿ ಇಲ್ಲಿ ಮೆಸೇಜ್ ಬರ್ತಾ ಇದೆ. ಹಾಗೆ ಅನಾಥಾಶ್ರಮಕ್ಕೆ ಹೋಗಿ ಅನಾಥ ಮಕ್ಕಳಿಗೆ ಸ್ವಲ್ಪ ಬಟ್ಟೆಯನ್ನು ಕೊಡಿಸಿ ಅನ್ನುವ ರೀತಿಲಿ ಇಲ್ಲಿ ಬಾಬಾ ಮೆಸೇಜ್ ಕೊಡ್ತಾ ಇದ್ದಾರೆ. ಅಂದರೆ ವಸ್ತ್ರದಾನ ಮಾಡಿ ಅನ್ನುವ ರೀತಿಲಿ ಮೆಸೇಜ್ ಕೊಡ್ತಾ ಇದ್ದಾರೆ. ಹಾಗೆ ನಿಮ್ಮ ಕೈಯಾರೆ ಒಂದು ಬೇವಿನ ಮರವನ್ನು ನಿಮ್ಮ ಮನೆ ಸುತ್ತಮುತ್ತ ಅಂಗಳ ಇದೆ ಅಂದರೆ ಖಂಡಿತವಾಗಿ ನಿಮ್ಮ ಮನೆ ಮುಂದೆ ಇಲ್ಲ ಮನೆಯ ಒಂದು ಬದಿಗೆ ನೆಡಿ ಎನ್ನುವ ರೀತಿಲಿ ಬಾಬಾ ಇಲ್ಲಿ ಮೆಸೇಜ್ ಕೊಡ್ತಾ ಇದ್ದಾರೆ. ದಿನನಿತ್ಯ ಆ ಬೇವಿನ ಮರವನ್ನು ನೀವು ಪೂಜಿಸಬೇಕು. ಅದರ ಎದುರಿಗೆ ಒಂದು ಪುಟ್ಟದಾದ ತುಪ್ಪದ ದೀಪವನ್ನು ದಿನನಿತ್ಯ ನೀವು ಬೆಳಗಿಸ್ಬೇಕು. ಈ ರೀತಿ ಸೇವೆಯನ್ನು ಮಾಡಿದರೂ ಕೂಡ ನಿಮಗೆ ಸಂತಾನ ಭಾಗ್ಯ ಸಿಗುತ್ತೆ ಅನ್ನುವ ರೀತಿಯಲ್ಲಿ ಇಲ್ಲಿ ಗೈಡೆನ್ಸ್ ಬರ್ತಾ ಇದೆ, ಬಾಬಾರವರ ಕಡೆಯಿಂದ ನೇರವಾಗಿ ಬರ್ತಾ ಇದೆ. ಹಾಗಾಗಿ ಈ ರೀತಿ ಸೇವೆಯನ್ನು ಕೂಡ ನೀವು ಮಾಡ್ಬೋದು. ನಿಮ್ಮ ಮನೆ ಬಳಿ ಜಾಗ ಇಲ್ಲ ಅಂದವರು ಖಂಡಿತ ನೀವು ಸ್ವಲ್ಪ ದೂರದಲ್ಲಿ ಎಲ್ಲಾದರೂ ಸ್ವಲ್ಪ ದಟ್ಟವಾದ ಕಾಡಿರೋ ಜಾಗ ಇದೆ ಅಂದರೆ ಅಲ್ಲಿ ಕೂಡ ನೀವು ತಗೊಂಡೋಗಿ ಒಂದು ಬೇವಿನ ಮರವನ್ನು ನೆಟ್ಟು ಒಂದು ದಿನ ಪೂಜೆ ಮಾಡಿ ಬರ್ಬೋದು ಸ್ನೇಹಿತರೆ. ಖಂಡಿತವಾಗಿಯೂ ನಿಮಗೆ ಕುಲ ಉದ್ಧಾರ ಆಗುತ್ತೆ ಅನ್ನೋ ರೀತಿಲಿ ಇಲ್ಲಿ ಬಾಬಾ ಮೆಸೇಜ್ ಕೊಡ್ತಾ ಇದ್ದಾರೆ. ಈ ಸೇವೆ ಮಾಡೋದಾದರೆ ಖಂಡಿತ ಒಳ್ಳೆಯದು, ನಂಬಿಕೆ ಇಟ್ಟು ಮಾಡ್ಕೊಳ್ಬೇಕು. ಯಾವುದೇ ಆದರೂ ಒಂದು ಪುಣ್ಯ ಕಾರ್ಯ ಅದು ನಮಗೆ ಒಂದು ಪುಣ್ಯ ವೃದ್ಧಿಯನ್ನೇ ಮಾಡುತ್ತೆ. ಯಾರಿಗಾದರೂ ನಾವು ಕೆಟ್ಟದನ್ನು ಮಾಡ್ತಾ ಇದ್ದೀವಿ ಅಂದಾಗ ನಾವು ಯೋಚನೆ ಮಾಡಬೇಕು. ಒಳ್ಳೆಯ ಕಾರ್ಯ ಮಾಡಬೇಕಾದ್ರೆ ನಾವು ಯೋಚನೆ ಮಾಡುವ ಅವಶ್ಯಕತೆಯೇ ಇಲ್ಲ. ಅದನ್ನು ಅತ್ಯಂತ ಶೀಘ್ರ ಮಾಡಿದಾಗ ಅದು ಬಂದಿರೋದು ಹಾಗೆ ಆಗಿರುತ್ತೆ. ಯಾಕಂದರೆ ಆ ಸಮಯದಲ್ಲಿ ನಿಮಗೆ ಅದು ನಿಮಗೆ ಕಿವಿಗೆ ಬಿದ್ದಿದೆ ಅಂದರೆ ಆ ಪರಿಹಾರವನ್ನು ನೀವು ಮಾಡ್ಕೊಳ್ಬೇಕು ಅಂತಲೇ ಪರಿಹಾರ ಅದಕ್ಕೋಸ್ಕರನೇ ಅದು ನಿಮಗೆ ಕಿವಿಗೆ ಬಿದ್ದಿರುತ್ತೆ. ಈ ರೀತಿ ಸೇವೆಯನ್ನು ಮಾಡ್ಬೋದು. ಇಲ್ಲಿ ಎಲ್ಲ ಸೇವೆಯನ್ನು ಮಾಡಬೇಕು ಅಂತ ಏನಿಲ್ಲ, ನಿಮಗೆ ಯಾವುದು ಅನುಕೂಲನೋ ಅದನ್ನು ಖಂಡಿತವಾಗಿ ಒಂದು ನಂಬಿಕೆ ಇಟ್ಟು ಗುರುವಿನ ಪಾದಗಳಲ್ಲಿ ಶರಣಾಗಿ ಮಾಡ್ತಾ ಬನ್ನಿ. ಪ್ರತಿ ಗುರುವಾರ ಅನ್ನದಾನ ಮಾಡಿ, ಅನಾಥ ಮಕ್ಕಳಿಗೆ ಬಟ್ಟೆ ಆದರೆ ಏನಾಗುತ್ತೋ ಮೆಡಿಸನ್ನು, ಇಲ್ಲ ಮಕ್ಕಳಿಗೆ ಏನಾದರೂ ಒಂದು ಸಿಹಿ ತಿಂಡಿ ಈ ರೀತಿಯಾದರೂ ಹಂಚಿ ಬರಬೇಕು. ಒಂದು ಒಂಬತ್ತು ವಾರ ಅನಾಥಾಶ್ರಮಕ್ಕೆ ನೀವು ಆ ಜನ್ಮ ಪರ್ಯಂತ ಮಾಡ್ತೀನಿ ಅಂದರೆ ಇನ್ನೂ ಒಳ್ಳೆಯದೇ. ನಿಮ್ಮ ಮಕ್ಕಳು, ನಿಮ್ಮ ಕುಟುಂಬ ಯಾವಾಗಲೂ ಸುಭಿಕ್ಷವಾಗಿರುತ್ತೆ ಈ ಸೇವೆಯಿಂದ. ಹಾಗೆ ಒಂದು ಪ್ರಕೃತಿಗೆ ಒಂದು ಸೇವೆ, ನಿಮ್ಮ ಕೈಯಿಂದ ಒಂದು ಬೇವಿನ ಮರವನ್ನು ನೆಡಬೇಕು. ಹಾಗೆ ಇನ್ನೊಂದು ಸೇವೆಯನ್ನು ಹೇಳಿದರೆ, ನೀವು ಯಾವುದಾದ್ರೂ ಹಸುವಿಗೆ ಅಂದರೆ ಅಂದರೆ ಗೋವುಗಳನ್ನು ಕೆಲವು ಕಡೆ ಸಾಕ್ತಾರೆ ಅಲ್ವಾ, ಅಲ್ಲಿಗೆ ಹೋಗಿ ಒಂದು ವರ್ಷಕ್ಕಾಗುವಷ್ಟು ಇಲ್ಲ ಆರು ತಿಂಗಳಿಗಾಗುವಷ್ಟು ಹುಲ್ಲಿನ ಸೇವೆಯನ್ನು ಮಾಡಬೇಕಂದ್ರೆ ಅವಕ್ಕೆ ಆಹಾರದ ಸೇವೆ, ಆಹಾರ ಪದಾರ್ಥಗಳನ್ನ ತಿನ್ನಿಸೋದು. ಅಂದರೆ ಒಂದು ಹುಲ್ಲನ್ನು ಖರೀದಿ ಮಾಡಿಕೊಳ್ಳ್ರಿ, ಒಂದು ಹಸುವಿಗೆ ಒಂದು ವರ್ಷಕ್ಕಾಗುವಷ್ಟು ಎಷ್ಟು ಹುಲ್ಲು ಬೇಕೋ ಅದರ ಸೇವೆಯನ್ನು ನಾನು ಮಾಡಿಸ್ತೀನಿ ಅನ್ನೋ ರೀತಿಲಿ ನೀವು ಸೇವೆಯನ್ನು ಮಾಡಿ ಬರಬೇಕು ಅನ್ನೋ ರೀತಿಲಿ ಇಲ್ಲಿ ಬಾಬಾ ನಿಮಗೆ ಗೈಡೆನ್ಸ್ ಕೊಡ್ತಿದ್ದಾರೆ. ಯಾರಿಗೆಲ್ಲ ಅವರೇ ಮಾಡಬೇಕು ಇವರೇ ಮಾಡಬೇಕು ಅಂತಲ್ಲ, ನಿಮ್ಮ ಕುಲ ಉದ್ಧಾರ ಆಗಬೇಕು, ನಿಮ್ಮ ಮಕ್ಕಳು ಏಳ್ಗತಿಯನ್ನು ಪಡಿಬೇಕು, ನೀವು ವ್ಯಾಪಾರದಲ್ಲಿ ಅಭಿವೃದ್ಧಿ ಆಗಬೇಕು, ಇಲ್ಲ ನೀವು ಮುಂದೆ ಒಳ್ಳೆ ರೀತಿಲಿ ಜೀವನ ಸಾಗಿಸ್ಬೇಕು, ಜೀವನದಲ್ಲಿರುವ ಅಡೆತಡೆಗಳು ನಿವಾರಣೆ ಆಗಬೇಕು ಅಂದರೂ ಕೂಡ ಈ ಸೇವೆಗಳನ್ನು ಮಾಡಬೇಕು ಅಂತ ಹೇಳೇ ಬರ್ತಾ ಇದೆ ಸ್ನೇಹಿತರೆ. ಹಾಗಾಗಿ ಯಾರು ಬೇಕಾದರೂ ಮಾಡ್ಬೋದು.
ಒಳ್ಳೆ ಕೆಲಸ ಮಾಡಬೇಕಾದ್ರೆ ಯಾವತ್ತಿಗೂ ಕೂಡ ಹಿಂದೆ ಮುಂದೆ ಯೋಚನೆ ಮಾಡೋದೇನು ಬೇಡ. ಖಂಡಿತ ಇದರಲ್ಲಿ ಶುಭ ಫಲ ಸಿಗುತ್ತೆ, ನಿಮ್ಮ ಕುಟುಂಬದ ಅಭಿವೃದ್ಧಿ ಇದೆ, ಎಲ್ಲ ಒಳ್ಳೆಯದಾಗತ್ತೆ. ಯಾವೆಲ್ಲ ದೋಷಗಳನ್ನು ನಿವಾರಣೆ ಮಾಡಬೇಕು ಅಂತೇಳಿ ಎಷ್ಟೆಲ್ಲ ಪೂಜೆ, ಹವನ, ಹೋಮಗಳನ್ನು ಮಾಡಿಸ್ಲಿಕ್ಕೆ ಖರ್ಚು ಮಾಡ್ತಿರಲ್ಲ, ಆ ಎಲ್ಲ ಖರ್ಚಿಲ್ಲದೇ ಈ ಸೇವೆ ಮಾಡಿದರೆ ಸಾಕು, ನಿಮ್ಮ ಜೀವನದಲ್ಲಿರುವ ಎಲ್ಲ ಅಡೆತಡೆಗಳು ನಿವಾರಣೆ ಆಗುತ್ತವೆ, ದುಷ್ಟ ಶಕ್ತಿಗಳು ಕೂಡ ದೂರವಾಗ್ತವೆ. ಯಾಕಂದರೆ ಆ ಪ್ರಕೃತಿ, ಆ ಬ್ರಹ್ಮಾಂಡ ನಿಮಗೆ ಸ್ಪಂದಿಸಲಿಕ್ಕೆ ಶುರುವಾಗುತ್ತೆ. ಯಾಕಂದರೆ ನಿಮ್ಮ ಸೇವೆಯ ಮನೋಭಾವವೇ ಅಂಥದ್ದಿರತ್ತೆ, ಉದ್ದೇಶವೇ ಅಂಥದ್ದಿರತ್ತೆ. ಹಾಗಾಗಿ ಇಲ್ಲಿ ಭಗವಂತ ನೋಡೋದು ನಿಮ್ಮ ಆಸ್ತಿ, ಅಂತಸ್ತು, ನೀವು ಎಷ್ಟು ನೈವೇದ್ಯ ಕೊಡ್ತೀರಾ, ಎಷ್ಟು ಹೂ ಮುಡಿಸ್ತೀರಾ, ಯಾವೆಲ್ಲ ರೀತಿಯಲ್ಲಿ ಆಡಂಬರದ ಜೀವನ ಮಾಡ್ತೀರಾ ಅಂತ ಹೇಳಿ ನೋಡಿ ಫಲವನ್ನು ಕೊಡೋದಿಲ್ಲ. ಎಲ್ಲವನ್ನ ಅನುಭವಿಸ್ತಾ ಇದ್ದಾರೆ ಜನ ಅನ್ನೋದಾದರೆ ಅದು ಅವರ ಕರ್ಮದ ಫಲವನ್ನು ಈ ರೀತಿಯಾಗಿ ಈ ಜನ್ಮದಲ್ಲಿ ಅವರು ಅನುಭವಿಸ್ತಾ ಇರ್ತಾರೆ. ಹಾಗಾಗಿ ನಿಮ್ಮ ಕರ್ಮಗಳ ಉದ್ದೇಶ ಎಷ್ಟು ಉನ್ನತ ಮಟ್ಟಕ್ಕೆ ಹೋಗ್ತಾ ಹೋಗುತ್ತೋ ಅಷ್ಟೇ ನಿಮ್ಮ ಜೀವನ, ನಿಮ್ಮ ವ್ಯಕ್ತಿತ್ವ ಕೂಡ ಅಷ್ಟೇ ಉನ್ನತ ಮಟ್ಟಕ್ಕೆ ಹೋಗುತ್ತೆ ಅನ್ನುವ ರೀತಿಯಲ್ಲಿ ಇಲ್ಲಿ ಬಾಬಾ ನಿಮಗೆ ನೇರವಾಗಿ ಗೈಡೆನ್ಸ್ ಕೊಡ್ತಾ ಇದ್ದಾರೆ ಸ್ನೇಹಿತರೆ. ಹಾಗಾಗಿ ಹಾಗಾಗಿ ಒಳ್ಳೆಯ ಉದ್ದೇಶದ ಕರ್ಮಗಳಿಗೆ ವಿಳಂಬ ಯಾಕೆ? ನಿಮ್ಮ ಜೀವನದಲ್ಲಿ ನೀವು ಸ್ವಲ್ಪ ಸಮಯ ಇದಕ್ಕೋಸ್ಕರ ಕೊಡಿ. ಎಲ್ಲೋ ಹೋಗಿ ಏನೋ ಮಾಡಿಸ್ಲಿಕ್ಕೆ, ಪೂಜೆ ಮಾಡಿಸ್ಲಿಕ್ಕೆ ಸಮಯ ಕೊಟ್ಟೇ ಕೊಡ್ತೀರಾ ಅಲ್ವಾ? ಪ್ರಕೃತಿ ಸೇವೆಗೆ, ಪ್ರಾಣಿ ಸೇವೆಗೆ, ಒಂದು ಅನಾಥ ಮಕ್ಕಳ ಸೇವೆಗೆ ಸ್ವಲ್ಪ ಸಮಯ ವಿನಿಯೋಗ ಮಾಡಿ. ಅವರ ಮುಖದಲ್ಲಿ ಮಂದಹಾಸ ಮೂಡ್ತಿದ್ದ ಹಾಗೆ ನಿಮ್ಮ ಜೀವನದಲ್ಲಿರುವ ಕತ್ತಲೆ ಬೆಳಕಿನತ್ತ ತಿರುವು ತಗೊಳುತ್ತೆ ಅನ್ನುವ ರೀತಿಯಲ್ಲಿ ಇಲ್ಲಿ ಬಾಬಾ ಗೈಡೆನ್ಸ್ ಮಾಡ್ತಾ ಇದ್ದಾರೆ. ಹಾಗಾಗಿ ಈ ಪ್ರಕೃತಿಗೆ ಒಂದು ಗಿಡವನ್ನು ನೀವು ನೆಟ್ಟು ಸಹಕರಿಸಿದರೆ ಆ ಗಿಡ ಬೆಳೆದಂತೆಲ್ಲ, ಆ ಪ್ರಕೃತಿಗೆ ಅದು ಹೊಂದಿಕೊಂಡಂತೆಲ್ಲ ನಿಮ್ಮ ಜೀವನ ಕೂಡ ಒಂದು ಒಳ್ಳೆಯ ರೀತಿಯ ಬಾಂಧವ್ಯಕ್ಕೆ, ಸುಖ, ಸಂತೋಷದ ನೆಮ್ಮದಿಗೆ ಹೊಂದಿಕೊಳ್ತಾ ಹೋಗುತ್ತೆ ಅನ್ನುವ ರೀತಿಯಲ್ಲಿ ಇಲ್ಲಿ ಬಾಬಾ ಗೈಡೆನ್ಸ್ ಕೊಡ್ತಾ ಇದ್ದಾರೆ ಸ್ನೇಹಿತರೆ. ಹಾಗಾಗಿ ಇಲ್ಲಿ ಬಾಬಾ ಇನ್ನೊಂದು ವಿಚಾರವನ್ನು ಹೇಳ್ತಾ ಇದ್ದಾರೆ. ಮಾಡುವ ಕಾರ್ಯದಲ್ಲಿ ಎಷ್ಟು ಫಲ ಸಿಗುತ್ತೆ ಅನ್ನೋದಕ್ಕಿಂತ ಉದ್ದೇಶ ಎಷ್ಟು ಒಳ್ಳೆಯದಿದೆ ಅನ್ನೋದನ್ನು ನೋಡು ಅನ್ನುವ ರೀತಿಯಲ್ಲಿ ಇಲ್ಲಿ ಬಾಬಾ ಮೆಸೇಜ್ ಕೊಡ್ತಾ ಇದ್ದಾರೆ. ನೀನು ಒಳ್ಳೆಯ ಉದ್ದೇಶವನ್ನು ನೋಡ್ತಾ ಹೋಗು, ಅದರ ಮೇಲೆ ನೀನು ಕಾರ್ಯ ಮಾಡ್ತಾ ಹೋಗು, ನಿನ್ನನ್ನು ಹಿಂದೆ ನಿಂತು ನಾನು ಗಮನಿಸ್ತೀನಿ, ಹಾಗಾಗಿ ಅದರ ಫಲವನ್ನು ನೇರವಾಗಿ ನಾನು ನಿನ್ನ ಜೀವನದಲ್ಲಿ ತುಂಬಿಸ್ತಾ ಹೋಗ್ತೀನಿ ಅನ್ನುವ ರೀತಿಯಲ್ಲಿ ಇಲ್ಲಿ ಬಾಬಾ ನಿಮಗೆ ಮೆಸೇಜನ್ನು ಕೊಡ್ತಾ ಇದ್ದಾರೆ ಸ್ನೇಹಿತರೆ. ಹಾಗಾಗಿ ಈ ಸಮಯದಲ್ಲಿ ನೀವು ಅನೇಕ ರೀತಿಯ ಸಮಸ್ಯೆಗಳನ್ನು, ದುಃಖಗಳನ್ನು, ಅನಾರೋಗ್ಯದ ಸಮಸ್ಯೆಯನ್ನು ಎದುರಿಸ್ತಾ ಇದ್ದೀರಾ. ನಿಮ್ಮ ಜೀವನ ನೋವಿನಿಂದ ತುಂಬಿದೆ ಅಂದರೆ ಅದಕ್ಕೆ ಕಾರಣ ಕರ್ಮ ಮರಳಿ ಸಿಕ್ಕಿದೆ ಈ ರೀತಿಯಲ್ಲಿ. ಹಾಗಾಗಿ ಎಲ್ಲದೂ ಕೂಡ ಈ ಜನ್ಮದ, ಹಾಗಾಗಿ ಇಲ್ಲಿ ನೀವು ಒಳ್ಳೆಯವರೇ, ಈ ಸಮಯದಲ್ಲಿ ನೀವು ಒಳ್ಳೆಯವರೇ, ಒಳ್ಳೆಯ ಆಲೋಚನೆಗಳಿದ್ದಾವೆ, ಒಳ್ಳೆಯ ರೀತಿಯಲ್ಲಿ ನೀವು ಸಾಕ್ತಾ ಇದ್ದೀರಾ, ಯಾರಿಗೂ ಕೂಡ ಕೆಟ್ಟದನ್ನು ಬಯಸಿಲ್ಲ. ಆದರೆ ಹಿಂದೆ ಮಾಡಿದ ಕರ್ಮ ಮರಳಿ ಸಿಗಲೇಬೇಕಲ್ವಾ? ಫಲದ ರೂಪದಲ್ಲಿ ಈ ಸಮಯದಲ್ಲಿ ಸಿಗ್ತಾ ಇದೆ. ಧೃತಿಗೆಡೋದು ಬೇಡ, ಕೊನೆ ಆಯಿತು ನನ್ನ ಜೀವನ ಅಂತೇಳಿ ಅನ್ಕೊಳ್ಳೋದು ಬೇಡ. ಎಲ್ಲಿ ಕೊನೆ ಇದೆಯೋ ಅಲ್ಲಿ ನೀವು ಭಗವಂತನಿಗೆ ಶರಣಾಗ್ತೀರಾ. ಅಂದರೆ ಈ ಸಮಯದಲ್ಲಿ ನೀವು ಗುರುವಿಗೆ ಶರಣಾಗಿದ್ದೀರಿ ಅಂದರೆ ಆ ಕೊನೆಯನ್ನು ಆರಂಭವಾಗಿಸ್ತೀನಿ, ನಿಮ್ಮ ಜೀವನದಲ್ಲಿ ಹೊಸ ಒಂದು ತಿರುವನ್ನು ಕೊಟ್ಟು ನಿಮ್ಮ ಜೀವನ ಎಷ್ಟು ಸುಂದರ ಅನ್ನುವ ರೀತಿಯಲ್ಲಿ ಭರವಸೆಯನ್ನು ಮೂಡಿಸ್ತೀನಿ ಅನ್ನುವ ರೀತಿಯಲ್ಲಿ ಇಲ್ಲಿ ಬಾಬಾ ಬ್ಲೆಸ್ಸಿಂಗ್ ಮಾಡ್ತಾರೆ. ಬಾಬಾ ಕೊಟ್ಟ ಮಾತಿಗೆ ಎಂದೂ ತಪ್ಪೋದಿಲ್ಲ. ಅವ್ರು ಹೇಳಿದಾರಲ್ವಾ, ನಿಮ್ಮ ಪಾಪ ಎಷ್ಟೇ ದೊಡ್ಡದಿರಲಿ ನನ್ನ ಪಾದಗಳಲ್ಲಿಟ್ಟು ಶರಣಾಗಿ ಪಶ್ಚಾತ್ತಾಪ ಪಟ್ಟು ನಾನು ಇನ್ನೆಂದಿಗೂ ಆ ತಪ್ಪುಗಳನ್ನು ಮಾಡೋದಿಲ್ಲ, ನಾನು ನಿಮ್ಮ ಶರಣದಲ್ಲಿದ್ದೀನಿ, ಒಳ್ಳೆಯ ರೀತಿಯಲ್ಲಿ ನಾನು ಜೀವನ ಮಾಡ್ತೀನಿ ಅಂತ ಹೇಳಿ ಒಂದು ಮಾತನ್ನು, ಭರವಸೆಯ ಮಾತನ್ನು ನೀವು ಬಾಬಾರವರ ಪಾದಗಳಲ್ಲಿ ಎರಡು ಕಣ್ಣೀರಿನ ಹನಿಗಳೊಂದಿಗೆ ಸಮರ್ಪಣೆ ಮಾಡಿದ್ದೇ ಆದರೆ ಆ ಕಣ್ಣೀರನ್ನು ಪನ್ನೀರಾಗಿಸ್ತಾರೆ ಬಾಬಾ. ನಿಮ್ಮ ಜೀವನದಲ್ಲಿ ಸುಖ, ಶಾಂತಿ, ನೆಮ್ಮದಿಯನ್ನು ತುಂಬಿಸ್ತಾರೆ. ಯಾರೂ ಇಲ್ಲ ನನ್ನ ಜೀವನದಲ್ಲಿ, ಯಾರೂ ಇಲ್ಲ ನನ್ನ ಜೀವನದಲ್ಲಿ ಅಂದ್ಕೊಂಡಿದ್ದೀರಾ, ನಿಮ್ಮ ಜೀವನದಲ್ಲಿ ಎಲ್ಲರೂ ಇದ್ದಾರೆ ಅನ್ನುವ ರೀತಿಲಿ ಎಲ್ಲ ರೀತಿಯ ಒಳ್ಳೆಯ ಸಂಬಂಧಗಳನ್ನು ತುಂಬಿಸ್ತೀನಿ ಅನ್ನೋ ರೀತಿಲಿ ಇಲ್ಲಿ ಬ್ಲೆಸ್ಸಿಂಗ್ ಮಾಡ್ತಾಯಿದ್ದಾರೆ. ನೀವು ಕೇಳರಿಯದನ್ನು ನಾನು ಕೊಡ್ತೀನಿ, ಕಂಡರಿಯದನ್ನು ನಾನು ಕಾಣುವಂತೆ ಮಾಡ್ತೀನಿ. ಆ ರೀತಿಯ ಸುಖ, ಶಾಂತಿ, ನೆಮ್ಮದಿ, ಸಮೃದ್ಧಿಯನ್ನು ನಾನು ಕೊಟ್ಟಿದ್ದೇನೆ, ಮುಂದೇನೂ ಕೊಡ್ತಾನೆ ಹೋಗ್ತೀನಿ ಅನ್ನೋ ರೀತಿಲಿ ಇಲ್ಲಿ ಭರವಸೆಯನ್ನು ಕೊಟ್ಟಿದ್ದಾರೆ. ಹಾಗಾಗಿ ಅವರ ಉಪದೇಶಗಳೇ ಅಂಥವು. ಅವರ ಉಪದೇಶಗಳಲ್ಲಿ ದಯೆ ಇದೆ, ಕರುಣೆ ತುಂಬಿದೆ, ಪ್ರೇಮ ತುಂಬಿದೆ, ಸಹಾಯ ತುಂಬಿದೆ, ಸೇವೆ ತುಂಬಿದೆ. ಹಾಗಾಗಿ ಬಾಬಾರವರ ಪಾದಗಳಲ್ಲಿ ನೀವು ಶರಣಾಗಿದ್ದೀರಾ ಅಂದರೆ ಇವೆಲ್ಲ ಮಾಡಿದರೆ ನಮ್ಮ ಜೀವನದಲ್ಲಿ ಬದಲಾವಣೆಯನ್ನು ಕಾಣ್ತೀವಾ ಅನ್ನೋದಕ್ಕಿಂತ, ಅನುಮಾನದ ಸಂದೇಹದ ಸುಳಿಗೆ ಸಿಕ್ಕಾಕೊಳ್ಳೋದಕ್ಕಿಂತ ಈ ಉದ್ದೇಶಗಳು ಒಳ್ಳೇದಿದೆಯಾ ಒಂದು ನಿಮಿಷ ಯೋಚನೆ ಮಾಡಿ ನೋಡಿ. ಬಾಬಾರವರ ಉಪದೇಶಗಳಲ್ಲಿ ಈ ರೀತಿಯ ವಿಚಾರಗಳಿದ್ದಾವೆ ಅಂದರೆ ಆ ವಿಚಾರಗಳಿಂದ ನಮ್ಮ ಜೀವನದಲ್ಲಿ ನಮ್ಗೆ ಯಾವ ರೀತಿ ಪುಣ್ಯ ಸಾಧನೆ ಆಗತ್ತೆ, ಬಾಬಾರವರು ನಿಮ್ಮಿಂದ ಯಾವೆಲ್ಲ ಸೇವೆಗಳನ್ನು ಮಾಡಿಸ್ಬೇಕು ಅಂತೇಳಿ ಬಯಸ್ತಾ ಇದ್ದಾರಲ್ಲ, ಅದು ದಾನ ಆಗಿರ್ಬೋದು, ಸೇವೆ ಆಗಿರ್ಬೋದು, ನಿಸ್ಸಹಾಯಕರ ಸೇವೆ, ಪ್ರಾಣಿ ಪಕ್ಷಿಗಳ ಸೇವೆ ಆಗಿರ್ಬೋದು, ತಂದೆ ತಾಯಿಯರ ಸೇವೆ ಆಗಿರ್ಬೋದು, ಇವೆಲ್ಲ ಸೇವೆಗಳಿದಾವಲ್ವ, ಇವು ಹಣವನ್ನು ನಿಮಗೆ ಗಳಿಕೆ ಮಾಡಿ ಕೊಡೋದಿಲ್ಲ, ಆದರೆ ಎಣಿಸಲಾಗದಷ್ಟು ಸುಖ, ಶಾಂತಿ, ನೆಮ್ಮದಿ, ಸಮೃದ್ಧಿಯನ್ನು ತಂದುಕೊಡ್ತವೆ. ಇಲ್ಲಿ ಬಾಬಾ ಯಾವ ವಿಚಾರವನ್ನು ಹೇಳಲಿಕ್ಕೆ ಇಷ್ಟಪಡ್ತಾರೆ ಅಂದರೆ, ನೀವು ದುಡ್ಡು ಕೊಟ್ಟು ದೇವರ ಮೂರ್ತಿಯನ್ನು, ವಿಗ್ರಹಗಳನ್ನು, ಫೋಟೋವನ್ನು ಕೊಂಡ್ಕೊಳ್ಬಹುದು, ಆದರೆ ದೇವರ ಅನುಗ್ರಹವನ್ನು ಕೊಂಡ್ಕೊಳ್ಬೇಕು ಅಂದರೆ ಒಳ್ಳೆಯ ಉದ್ದೇಶದ ಕರ್ಮಗಳೇ ಇರಬೇಕು. ಆಗ ಮಾತ್ರ ಅವರ ಅನುಗ್ರಹ, ಆಶೀರ್ವಾದ ಸಿಗಲಿಕ್ಕೆ ಸಾಧ್ಯ ಅನ್ನೋ ರೀತಿಲಿ ಇಲ್ಲಿ ಬ್ಲೆಸ್ಸಿಂಗ್ ಬರ್ತಾ ಇದೆ ಸ್ನೇಹಿತರೆ. ಹಾಗಾಗಿ ಅರ್ಥ ಮಾಡ್ಕೊಳ್ಳಿ, ನೀವೊಂದು ವಿಗ್ರಹವನ್ನು ತರ್ತೀರಿ, ಅದು ಯಾವುದೇ ದೇವರ ವಿಗ್ರಹ ಆಗಿರ್ಬೋದು, ಆ ವಿಗ್ರಹವನ್ನು ತರ್ತೀರೇ ಹೊರತು ದುಡ್ಡು ಕೊಟ್ಟು ಆ ವಿಗ್ರಹದ ಆಶೀರ್ವಾದವನ್ನು ನೀವು ದುಡ್ಡು ಕೊಟ್ಟು ಕೊಂಡ್ಕೊಳ್ಳೋಕ್ಕಾಗೋದಿಲ್ಲ. ಅದು ಅವರೇ ಮನಸ್ಸು ಮಾಡಬೇಕು. ಆ ಭಗವಂತನೇ, ಆ ದೇವರೇ, ಆ ಗುರುವೇ, ಯಾವ ದೇವರಲ್ಲಿ ನೀವು ನಂಬಿಕೆ ಇಟ್ಟು ಆ ವಿಗ್ರಹವನ್ನು ಮನೆಗೆ ತರ್ತೀರೋ ಆ ದೇವರು ನಿಮಗೆ ಮನಸ್ಸು ಮಾಡಬೇಕು ಆ ಆಶೀರ್ವಾದವನ್ನು ಕೊಡಲಿಕ್ಕೆ. ಅವರು ಮನಸ್ಸು ಮಾಡಬೇಕು ಅಂದರೆ ನಿಮ್ಮಲ್ಲಿ ಆ ಉದ್ದೇಶದ ಕರ್ಮಗಳಿರಬೇಕು, ಅವರು ಬಯಸುವಂಥ ಉದ್ದೇಶದ ಕರ್ಮಗಳಾಗಬೇಕು. ಆಗ ಮಾತ್ರ ಅವರ ಆಶೀರ್ವಾದ ನೇರವಾಗಿ ನಿಮಗೆ ಸಿಗ್ತಾ ಹೋಗುತ್ತೆ. ಇಲ್ಲಿ ಏನಪ್ಪ ವಿಚಾರ ಅಂದರೆ, ಇವತ್ತು ನೀವು ಯಾವ ರೀತಿಯ ಬೀಜವನ್ನು ಬಿತ್ತುತ್ತೀರೋ ಅದು ನಾಳೆಯ ಫಲವಾಗಿರುತ್ತೆ. ಹಾಗಾಗಿ ಹಿಂದೆ ನಡೆದದ್ದು ನಡೆದೋಯ್ತು. ಈಗ ನಿಮ್ಮ ಜೀವನದಲ್ಲಿ ಕೆಟ್ಟ ಸಮಯವನ್ನು, ಕೆಟ್ಟ ದುಃಖವನ್ನು, ನೋವನ್ನು ಎಲ್ಲವನ್ನ ಅನುಭವಿಸ್ತಾ ಇದ್ದೀರಾ, ಅನಾರೋಗ್ಯವನ್ನು ಅನುಭವಿಸ್ತಾ ಇದ್ದೀರಾ, ಅವೆಲ್ಲವೂ ಹಿಂದಿನ ಜನ್ಮದ್ದಾಗಿರ್ಬೋದು, ಇಲ್ಲವೇ ಒಂದು ಹಿಂದಿನ ದಿನಗಳ ಫಲವಾಗಿರ್ಬೋದು. ಸಂಚಿತ ಕರ್ಮದ ಹೆಸರಲ್ಲಿ ನಿಮಗೆ ಈ ಸಮಯದಲ್ಲಿ ಸಿಗ್ತಾ ಇದೆ. ಅದು ನೀವೇ ಕೂಡಿಟ್ಟು ಬಂದಿದ್ದು, ಮತ್ತು ನಿಮ್ಮನ್ನೇ ಹುಡುಕಿ ಬರಬೇಕಲ್ವ, ಹಾಗಾಗಿ ಬಂದಿದೆ. ಅದಕ್ಕೋಸ್ಕರ ದುಃಖ ಪಡುವ ಅವಶ್ಯಕತೆ ಇಲ್ಲ. ಕಳ್ಕೊಳ್ಳೋಕ್ಕೆ ನೂರೆಂಟು ದಾರಿ ಇದೆ. ಗುರುವಿನ ಶರಣದಲ್ಲಿದ್ದೀರಾ, ಆ ನಂಬಿಕೆ ಮೊದಲಿರಲಿ. ಗುರುವಿನ ಶರಣದಲ್ಲಿ ಇದ್ದವರು ಎಂಥವರೇ ಆಗಲಿ, ದೇವಾನು ದೇವತೆಗಳೇ ಗುರುವಿನ ಶರಣಕ್ಕೆ ಬಂದು ತಮ್ಮ ಪಾಪಗಳನ್ನು ವಿಮೋಚನೆ ಮಾಡ್ಕೊಳ್ತಾರೆ, ಶಿಕ್ಷಣವನ್ನು ಪಡ್ಕೊಳ್ತಾರೆ, ಒಂದು ಗುರುವಿನ ಮಹತ್ವವನ್ನು ಈ ಜಗತ್ತಿಗೆ ಸಾರಿ ಹೋಗಿದ್ದಾರೆ ಅಂದರೆ ಇದರ ಅರ್ಥ ಏನು ಗೊತ್ತಾ?
ದೇವರಿಗಿಂತ ದೊಡ್ಡವರು ಗುರು ಅಂತ ಹೇಳಿ ಆ ಗುರುವಿನ ಶರಣದಲ್ಲಿ ನೀವಿದ್ದೀರಾ ಅಂದರೆ ಆ ದೇವರನ್ನೇ ನೀವು ನೇರವಾಗಿ ನೋಡ್ಬೋದು. ಅಂಥ ಸ್ಥಾನಮಾನ ಗೌರವವನ್ನು ಆ ಗುರು ಕೊಡಿಸ್ತಾರೆ ಸ್ನೇಹಿತರೆ. ಹಾಗಾಗಿ ಬಾಬಾರವರ ಶರಣದಲ್ಲಿ ನೀವಿದ್ದೀರಾ ಅಂದರೆ ಯಾವುದೇ ರೀತಿ ಚಿಂತೆ ಮಾಡೋ ಅವಶ್ಯಕತೆ ಇಲ್ಲ. ಚಿಂತನೆ ಮಾಡಿ, ಹಾಗೆ ಪ್ರಾಮಾಣಿಕವಾಗಿ ನಿಮ್ಮ ಕೆಲಸವನ್ನು ಮಾಡ್ತಾ ಹೋಗಿ. ಲೋಪ ದೋಷಗಳು ಇದ್ದೇ ಇರ್ತವೆ ಕೆಲಸ ಕಾರ್ಯದಲ್ಲಿ. ಜೀವನ ಅಂದಮೇಲೆ ನಮ್ಮಿಂದ ಕೆಲವು ಮೋಸಗಳು, ವ್ಯಾಪಾರದಲ್ಲಿ ಮೋಸಗಳು, ಲಾಭ ನಷ್ಟ ಇವೆಲ್ಲವನ್ನ ನಾವು ಅನುಭವಿಸ್ಲೇಬೇಕಾಗತ್ತೆ. ಯಾಕಂದರೆ ಓಡಾಡಬೇಕಾದ್ರೆ ಎಷ್ಟೋ ಜೀವಿಗಳನ್ನು ತುಳಿತೀವಿ, ಸಾಯಿಸ್ತೀವಿ, ಸೊಳ್ಳೆ ಅಂತೇಳಿ ಹೊಡೆದು ಸಾಯಿಸ್ತೀವಿ, ಜಿರ್ಲೆ ಅಂತ ಹೊಡೆದು ಸಾಯಿಸ್ತೀವಿ. ಎಲ್ಲದಕ್ಕೂ ಒಂದು ಕರ್ಮ ಅನ್ನೋದು ವೃದ್ಧಿ ಆಗೇ ಆಗಿರುತ್ತೆ. ಇಂತಹ ಸಣ್ಣ ಪುಟ್ಟ ತಪ್ಪುಗಳಿಗೂ ಕರ್ಮ ಅನ್ನೋದು ಸೃಷ್ಟಿ ಆಗೇ ಆಗಿರುತ್ತೆ. ಅಲ್ಲಿಗೆ ಮನುಷ್ಯ ಪರಿಪೂರ್ಣನಲ್ಲ, ಪ್ರತಿಯೊಂದರಲ್ಲೂ ಮನುಷ್ಯನಿಂದ ಒಂದು ಸಣ್ಣ ಪುಟ್ಟ ತಪ್ಪುಗಳು ಆಗೇ ಆಗ್ತವೆ. ತಪ್ಪುಗಳಿಲ್ಲದೆ ನಾವು ಬದುಕಲಿಕ್ಕೆ ಸಾಧ್ಯ ಇಲ್ಲ. ಹಾಗಂತ ಆ ತಪ್ಪುಗಳಿಗೆ ಪರಿಹಾರ ಇಲ್ಲ, ಪ್ರಾಯಶ್ಚಿತ್ತ ಇಲ್ಲ ಅಂತಲ್ಲ. ಅದು ನಮ್ಮ ಒಳ್ಳೆಯ ಉದ್ದೇಶದ ಕರ್ಮಗಳಿಂದ ಮಾತ್ರ ನಮಗೆ ಆ ಪ್ರಾಯಶ್ಚಿತ್ತ ಪಡ್ಕೊಳ್ಳೋಕ್ಕೆ ಭಗವಂತ ಇಲ್ಲಿ ಒಂದು ಅವಕಾಶ ಕೊಟ್ಟಿದ್ದಾರೆ. ಅದು ಗುರುವಿನ ರೂಪದಲ್ಲಿ ಆ ಗುರುವು ನಮ್ಮನ್ನು ಆಯ್ಕೆ ಮಾಡ್ಕೊಂಡಿದ್ದಾರೆ. ಬಾಬಾ ಯಾವುದೋ ಒಂದು ರೀತಿಯಲ್ಲಿ ನಮ್ಮ ಜೀವನವನ್ನು ಪ್ರವೇಶ ಮಾಡಿದ್ದಾರೆ ಅಂದರೆ ಸುಮ್ಮನೆ ಮಾಡಿಲ್ಲ. ಈಗಾಗಲೇ ಅನುಭವಕ್ಕೆ ಬಂದಿದೆ. ಒಂದು ಇಲ್ಲ ಒಂದು ಕಾಯಿಲೆ ಇದೆ, ಒಂದು ಸಮಸ್ಯೆ ಇದೆ. ಆ ಸಮಸ್ಯೆ ಎಷ್ಟಾದರೂ ಉಲ್ಪಣಗೊಳ್ಬೋದು, ಆ ಕಾಯಿಲೆ ಎಷ್ಟಾದರೂ ಉಲ್ಪಣಗೊಳ್ಬೋದು, ಯಾಕಂದರೆ ನಮ್ಮ ಕರ್ಮಕ್ಕನುಸಾರವಾಗಿ. ಆದರೆ ಆ ಗುರುವಿನ ಶರಣದಲ್ಲಿ ನೀವಿರೋದ್ರಿಂದ ಆ ಕಾಯಿಲೆ ಆಗಿರ್ಬೋದು, ಆ ಸಮಸ್ಯೆ ಆಗಿರ್ಬೋದು, ಇನ್ಯಾವುದೇ ವಿಚಾರ ಆಗಿರ್ಬೋದು, ಉಲ್ಪಣಗೊಳ್ಳಿಕ್ಕೆ ಬಿಡೋದಿಲ್ಲ. ಅದು ಎಲ್ಲಿ ನಿಂತಿರುತ್ತೋ ಅಲ್ಲೇ ತಟಸ್ಥವಾಗಿ ನಿಲ್ಲುತ್ತೆ. ಯಾಕಂದರೆ ಅದು ಗುರು ಆಜ್ಞೆ ಆಗಿರುತ್ತೆ. ನಮ್ಮ ವಿಚಾರದಲ್ಲಿ ಅದು ಯಾವುದೇ ಕಾರಣಕ್ಕೂ ಮುಂದುವರಿಯೋದಿಲ್ಲ, ಮುಂದುವರಿಲಿಕ್ಕೆ ಬಿಡೋದಿಲ್ಲ. ಇದು ಯಾವಾಗ ಸಾಧ್ಯ ಅಂದರೆ ನೀವು ಅವರಲ್ಲಿ ಪರಿಪೂರ್ಣವಾಗಿ ಶರಣಾದಾಗ, ನೀವೇ ನನಗೆಲ್ಲ ತಂದೆ ಅಂತೇಳಿ ಸಮರ್ಪಣೆಯಾದಾಗ ಮಾತ್ರ ಈ ರೀತಿಯ ಅನುಭೂತಿಯನ್ನು ನೀವು ಹೊಂದುತ್ತಾ ಹೋಗ್ತೀರಾ ಸ್ನೇಹಿತರೆ. ಅಷ್ಟೊಂದು ದೃಢವಾದ ನಂಬಿಕೆ ಇಟ್ಟು ಶರಣಾಗ್ತಾ ಹೋಗ್ರಿ. ಅವರಿರುವ ಅನುಭವ ಚಮತ್ಕಾರಗಳನ್ನು ನಿಮ್ಮ ಜೀವನದಲ್ಲಿ ನೀವು ಅನುಭವಿಸ್ತಾ ಹೋಗ್ತೀರಾ. ಇಲ್ಲಿ ಕೆಲವು ಆಸೆಗಳನ್ನು ಫುಲ್ಫಿಲ್ ಮಾಡ್ಕೊಡ್ತೀನಿ ಅಂತೇಳಿ ಕೂಡ ಬಾಬಾ ಇಲ್ಲಿ ಭರವಸೆ ಕೊಟ್ಟಿದ್ದಾರೆ. ಅಂದರೆ ನಿಮ್ಮ ಇಚ್ಛೆಗಳನ್ನು ಇನ್ನೇನು ಕೆಲವೇ ಕೆಲವು ದಿನಗಳಲ್ಲಿ ಪೂರ್ಣಗೊಳಿಸ್ತೀನಿ ಅನ್ನುವ ರೀತಿಯಲ್ಲಿ ಭರವಸೆಯನ್ನು ಕೊಡ್ತಾ ಇದ್ದಾರೆ. ಖಂಡಿತ ನಿಮಗೊಂದು ಕೆಲಸ ಸಿಗ್ಬೋದು, ಇಲ್ಲ ಕಳೆದುಕೊಂಡ ವಸ್ತು ಸಿಗ್ಬೋದು, ಇಲ್ಲ ಕಳೆದುಕೊಂಡ ಜೀವನ ಸಿಗ್ಬೋದು, ಇಲ್ಲ ಯಾರೋ ನೀವು ಇಷ್ಟಪಡುವ ವ್ಯಕ್ತಿ ನಿಮ್ಮ ಜೀವನದಲ್ಲಿ ಮರಳಿ ಪ್ರವೇಶ ಮಾಡ್ತಾ ಇದ್ದಾರೆ, ನಿಮ್ಮ ಪ್ರೀತಿಯನ್ನು ನೀವು ಪಡ್ಕೊಳ್ಳೋ ವಿಚಾರ ಆಗಿರ್ಬೋದು. ಪ್ರತಿಯೊಂದು ಘಟನೆಗಳು ನಿಮ್ಮ ಜೀವನದಲ್ಲಿ ಮುಂದಿನ ದಿನಗಳಲ್ಲಿ ಘಟಿಸ್ತದೆ. ಅದು ಮುಂದಿನ ತಿಂಗಳೇ ಆಗಿರ್ಬೋದು, ಇನ್ನು ಆರು ತಿಂಗಳೊಳಗೆ ನೀವು ಬಹಳ ಶುಭ ಸೂಚನೆಗಳನ್ನು ಪಡಿತೀರಾ. ಹಾಗೆ ಒಳ್ಳೆಯ ಉದ್ದೇಶದ ಕರ್ಮಗಳನ್ನು ನೀವು ಎಷ್ಟು ನಿಮ್ಮ ಮನಸ್ಸಲ್ಲಿ ಯೋಜನೆ ಹಾಕ್ತಾ ಹೋಗ್ತೀರೋ ಅದಕ್ಕೆ ತಕ್ಕ ಹಾಗೆ ಪರಿಪೂರ್ಣಗೊಳ್ತಾ ಹೋಗುತ್ತೆ, ನಿಮ್ಮ ಇಚ್ಛೆಗಳು ಫುಲ್ಫಿಲ್ ಆಗ್ತಾ ಹೋಗ್ತವೆ ಅನ್ನೋ ರೀತಿಲಿ ಬಾಬಾ ಬ್ಲೆಸ್ಸಿಂಗ್ ಮಾಡ್ತಾ ಇದ್ದಾರೆ. ಒಂದು ವ್ಯಾಪಾರವನ್ನು ಮಾಡ್ತೀವಿ ಅಂದರೆ ಲಾಭದ ಉದ್ದೇಶವನ್ನು ಇಟ್ಕೊಂಡೇ ನಾವು ವ್ಯಾಪಾರ ಮಾಡಬೇಕಾಗತ್ತೆ. ಅಲ್ಲಿ ನಮಗೆ ಸ್ವಲ್ಪ ದೋಷಗಳು ಉಂಟಾಗೋದು ಸಹಜ. ಯಾಕಂದರೆ ನಾವು ಸ್ವಲ್ಪ ಹೆಚ್ಚಿನ ಮಟ್ಟದ ಲಾಭವನ್ನು ನಿರೀಕ್ಷೆ ಮಾಡಿದಾಗ ಅಲ್ಲಿ ಮೋಸ ಅಂತೇಳಿ ಅನ್ಸ್ಕೊಳ್ಳುತ್ತೆ. ಹಾಗಾಗಿ ಆ ದೋಷ ಉಂಟಾಗೇ ಆಗುತ್ತೆ. ಆ ದೋಷಗಳನ್ನು ಕಳ್ಕೊಳ್ಳೋ ಪರಿ ಯಾವುದು? ಇಲ್ಲಿ ಹೇಳಿರೋ ಸೇವೆಗಳು ಸ್ನೇಹಿತರೆ. ಇಲ್ಲಿ ಒಂದು ಬದುಕಬೇಕು ಅಂದರೆ ಒಂದು ವಹಿವಾಟು ನಡೆಸಲೇಬೇಕು. ಆ ವಹಿವಾಟಲ್ಲಿ ಸ್ವಲ್ಪ ಮೋಸಗಳು ಆಗೇ ಆಗ್ತವೆ, ಇಲ್ಲ ಅಂತಲ್ಲ. ಅತಿ ಆದರೆ ಅಮೃತವು ವಿಷ ಅನ್ನಂಗೆ ಯಾವುದು ಅತಿ ಆಗೋ ಹಾಗಿಲ್ಲ. ವ್ಯವಹಾರದ ದೃಷ್ಟಿಯಿಂದ ಅಲ್ಲಿ ಯಾವ ರೀತಿ ಮಾಡಬೇಕೋ ಆ ರೀತಿ ನಡೆಸ್ತಾ ಇದ್ದೀರಾ ಸರಿ, ಇಲ್ಲ ಅಂತಲ್ಲ. ಆದರೆ ಆ ದೋಷಗಳನ್ನು ಆಗಾಗ ಪರಿಹಾರ ಮಾಡ್ಕೊಳ್ಳಿಕ್ಕೂ ಕೂಡ ಇಲ್ಲಿ ಭಗವಂತ ಅನೇಕ ರೀತಿಲಿ ತನ್ನ ಕೈಗಳನ್ನು ನಮ್ಮ ಎದುರಿಗೆ ಚಾಚುತ್ತಾರೆ. ಅದೇ ರೀತಿ ಇಲ್ಲಿ ಗುರುವು ಕೂಡ ಅನೇಕ ರೀತಿಯ ಸಹಾಯಗಳನ್ನು ಬಯಸಿ ನಿಮ್ಮ ಎದುರಿಗೆ ಕೈ ಚಾಚಿದ್ದಾರೆ. ಆ ಸಹಾಯಗಳನ್ನು ಕೂಡ ನಿಮ್ಮ ಜೀವನದಲ್ಲಿ ಅಳವಡಿಸ್ಕೊಳ್ತಾ ಹೋಗಬೇಕು. ನೀವು ನಿಮ್ಮ ಕೆಲಸದ ಜವಾಬ್ದಾರಿಯ ಜೊತೆಗೆ, ಕುಟುಂಬದ ಜವಾಬ್ದಾರಿಯ ಜೊತೆಗೆ ನಿಮ್ಮ ಜೀವನದಲ್ಲಿ ಒಂದು ಯೋಜನೆಯನ್ನು ಮಾಡ್ಕೊಳ್ಬೇಕು, ಒಂದು ಭಾಗವನ್ನಾಗಿಸ್ಬೇಕು ನಿಮ್ಮ ಜೀವನವನ್ನು ಒಂದು ಸಹಾಯದ ದೃಷ್ಟಿಯಲ್ಲಿ. ಅದು ಪ್ರಾಣಿ ಪಕ್ಷಿಗಳ ಸೇವೆ ಆಗಿರ್ಬೋದು. ನಿಮ್ಗೆ ಇಡೀ ವಾರ ಸಮಯ ಸಿಗೋದಿಲ್ವಾ, ಭಾನುವಾರ ಸಿಗತ್ತಾ, ಅಯ್ಯೋ ಸಿಗೋದೊಂದೇ ಭಾನುವಾರ ಆರಾಮಾಗಿ ಮಲ್ಕೊಬಿಡೋಣ ಅಂತ ಕಾಲ ಕಳೆಯೋದಲ್ಲ. ಆ ಸಮಯದಲ್ಲೂ ಬೇಗ ಎದ್ದೇಳಬೇಕು. ನಿಮ್ಮ ದಿನನಿತ್ಯದ ಕೆಲಸವನ್ನು ನೀವು ಮಾಡಲೇಬೇಕು. ಯಾಕಂದರೆ ಇಲ್ಲಿ ಯಾರು ಎಷ್ಟು ದಿನ ಎಷ್ಟು ಸಮಯ ಬದುಕ್ತಾರೆ ಅನ್ನೋದೇ ಗ್ಯಾರಂಟಿ ಇಲ್ಲ. ಯಾರು ಯಾವಾಗ ಬೇಕಾದರೂ ತಮ್ಮ ಜೀವನವನ್ನು ಜೀವನದ ಅಂತ್ಯವನ್ನು ಮಾಡಿ ಹೋಗ್ತಾನೆ ಇರಬೇಕು. ಹಾಗಾಗಿ ಪ್ರತಿ ಕ್ಷಣವೂ ನಮಗಿಲ್ಲಿ ಅಮೂಲ್ಯನೇ. ಹಾಗಾಗಿ ಆ ಅಮೂಲ್ಯವಾದ ಸಮಯವನ್ನು ವ್ಯರ್ಥ ಮಾಡ್ಕೊಳ್ಬೇಡಿ. ಅದನ್ನು ಏನಾದರೂ ಒಂದು ಸಾಧನೆ ಮಾಡಲಿಕ್ಕೆ, ಏನಾದರೂ ಒಂದು ಪುಣ್ಯ ಕೂಡಿಸ್ಕೊಳ್ಳಿಕ್ಕೆ ಪ್ರಯತ್ನ ಪಡಿ ಅನ್ನುವ ರೀತಿಯಲ್ಲಿ ಇಲ್ಲಿ ಬಾಬಾ ಮೆಸೇಜ್ ಕೊಡ್ತಾ ಇದ್ದಾರೆ. ಒಂದು ಭಾನುವಾರ ಸಿಗ್ತಾ ಇದೆಯಾ, ಬೆಳಗಿಂದ ಸಂಜೆವರೆಗೂ ನಿಮಗೋಸ್ಕರನೇ ಕಳೆಯೋದಕ್ಕಿಂತ ಅದರಲ್ಲಿ ಒಂದು ಗಂಟೆನಾದರೂ ಒಂದು ಪ್ರಾಣಿ ಪಕ್ಷಿಗಳಿಗೆ ಪಾರ್ಕಿಗೆ ಹೋಗಿ ಒಂದಿಷ್ಟು ಕಾಳು ಕಡಿ ಹಂಚೋದಾಗಿರ್ಬೋದು, ಇರುವೆಗಳಿಗೆ ಒಂದು ಸ್ವಲ್ಪ ಸಕ್ಕರೆ ಹಾಕೋದು ಆಗಿರ್ಬೋದು, ಇಲ್ಲ ಮೀನಿಗೆ, ಇಲ್ಲ ಕೆರೆ ಕಟ್ಟೆಗಳ ಹತ್ರ ಹೋಗಿ ಆಗಿರ್ಬೋದು, ಕಲ್ಯಾಣಿ ಹತ್ರ ಹೋಗಿ ಆಗಿರ್ಬೋದು, ಆ ಮೀನುಗಳಿಗೆ ಸ್ವಲ್ಪ ಆಹಾರ ಹಾಕೋದಾಗಿರ್ಬೋದು. ಈ ರೀತಿ ಸೇವೆ ಇದೆಯಲ್ಲ, ಆ ಸೇವೆ ಇದೆಯಲ್ಲ, ಆ ಸೇವೆ ಜೀವನದಲ್ಲಿ ನೀವು ಎಷ್ಟೆಲ್ಲ ಹಣ ಗಳಿಸಿದಿರಲ್ಲ ಅದೆಲ್ಲದಕ್ಕಿಂತ ಸುಖ ತಂದುಕೊಡುತ್ತೆ. ಯಾಕಂದರೆ ಆ ಹಣವನ್ನು ಗಳಿಸಿದಿರಲ್ಲ, ಅದು ನೀವೇ ಸಮರ್ಪಕವಾದ ರೀತಿಯಲ್ಲಿ ಬಳಸ್ಕೊಳ್ಬೇಕು, ನಿಮ್ಮ ಮಕ್ಕಳೇ ಬಳಸ್ಕೊಳ್ಬೇಕು ಅಂದರೆ ನಿಮ್ಮಲ್ಲಿ ಪುಣ್ಯ ಸಾಧನೆಯೂ ಇರಬೇಕು. ಆಗ ಮಾತ್ರ ಅದು ಅವರಿಗೆ ದಕ್ಕತ್ತೆ, ನೀವು ಅದನ್ನು ಅನುಭವಿಸ್ಲಿಕ್ಕೂ ಸಾಧ್ಯ ಆಗುತ್ತೆ. ಇಲ್ಲಾಂದರೆ ಹಣ ಗಳಿಸುವ ನಿಟ್ಟಿನಲ್ಲಿ ಕೇವಲ ಹಣ ಹಣ ಅಂತೇಳಿ ನೀವು ಮುಂದೆ ಹೋಗ್ತಾ ಹೋದರೆ ನಿಮ್ಮ ಪುಣ್ಯ ವೃದ್ಧಿಯೇ ಇರೋದಿಲ್ಲ. ಅಂದಾಗ ಏನಾಗುತ್ತೆ ಅಂದರೆ ಆ ಹಣವನ್ನು ನೀವೇ ವಿನಿಯೋಗಿಸ್ತೀರಾ ಅನ್ನೋದಕ್ಕೆ ಯಾವುದೇ ರೀತಿ ಸಾಕ್ಷ್ಯಾಧಾರಗಳಿರೋದಿಲ್ಲ. ಸಾಕ್ಷಿ ಬೇಕು, ಅದನ್ನು ನೀವೇ ಬಳಸಬೇಕು ಅನ್ನೋದಕ್ಕೆ ಸಾಕ್ಷಿಯಾಗಿ ನಿಲ್ಲಬೇಕು ಅಂದರೆ ಅದು ನಿಮ್ಮ ಪುಣ್ಯದ ಕರ್ಮದ ಉದ್ದೇಶಗಳು ನಿಲ್ತವೆ. ಹಾಗಾಗಿ ಇಲ್ಲಿ ಯಾರೂ ಕೂಡ ನಿಮ್ಮ ಪರವಾಗಿ ಸಾಕ್ಷಿ ಹೇಳೋಕೆ ನಿಲ್ಲೋದಿಲ್ಲ, ನಿಮ್ಮ ಕರ್ಮಗಳು ನಿಲ್ತವೆ, ಕರ್ಮಗಳ ಉದ್ದೇಶ ನಿಲ್ಲುತ್ತೆ. ಹಾಗಾಗಿ ನಿಮ್ಮ ಜೀವನದಲ್ಲಿ ನೀವು ಎಲ್ಲವನ್ನ ಒಳ್ಳೆಯ ರೀತಿಯಲ್ಲಿ ಪಡ್ಕೊಳ್ಬೇಕು ಅಂದರೆ ಬಾಬಾರವರ ಮಾರ್ಗದರ್ಶಿಗಳಿಗೆ ಅನುಸಾರವಾಗಿ ನಿಮ್ಮ ಜೀವನವನ್ನು ವ್ಯತೀತ ಮಾಡುವ ಪ್ರಯತ್ನವನ್ನು ಪ್ರಾಮಾಣಿಕವಾಗಿ ಮಾಡಿ, ನಿಮ್ಮ ಕೆಲಸ ಕಾರ್ಯಗಳಲ್ಲಿ ಗಮನ ಕೊಡಿ. ಹಾಗೆ ನಿಮ್ಮ ಸ್ವಲ್ಪ ಅಮೂಲ್ಯವಾದ ಸಮಯವನ್ನು ಈ ಪ್ರಕೃತಿಗೋಸ್ಕರ, ಪ್ರಕೃತಿ ಸೇವೆಗೆ, ಪ್ರಾಣಿ ಪಕ್ಷಿಗಳ ಸೇವೆಗೆ, ನಿಸ್ಸಹಾಯಕರ ಸೇವೆಗೆ, ಅನಾಥ ಮಕ್ಕಳ ಸೇವೆಗೆ, ತಂದೆ ತಾಯಿಯ ಸೇವೆಗೆ, ಅಕ್ಕ ತಂಗಿಯರ ಸೇವೆಗೆ, ಅಣ್ಣ ತಮ್ಮಂದಿರ ಸೇವೆಗೆ ವಿನಿಯೋಗಿಸಿ. ಅಂದರೆ ನಿಮ್ಮ ಪ್ರೀತಿ ಪಾತ್ರರ ಸೇವೆಗೆ, ನಿಮ್ಮನ್ನು ಅರಿತುಕೊಂಡು ನೀವೇ ಎಲ್ಲ ಅಂತ ಹೇಳಿ ತಿಳ್ಕೊಂಡರ ಸೇವೆಗೆ ವಿನಿಯೋಗಿಸಿ. ಏನಾದರೂ ಸ್ವಲ್ಪ ಹೋಗಿ ಸಮಯ ಕಳೆಯೋದ್ರ ಮೂಲಕ ಉಪಯೋಗಿಸಿ ಅನ್ನುವ ರೀತಿಯಲ್ಲಿ ಇಲ್ಲಿ ಬಾಬಾ ನಿಮಗೆ ಮೆಸೇಜ್ ಕೊಡ್ತಾ ಇದ್ದಾರೆ ಸ್ನೇಹಿತರೆ. ಇವತ್ತಿನ ಸಾಯಿ ಟ್ಯಾರೋ ಮೆಸೇಜಲ್ಲಿ ಬಾಬಾರವರ ಉದ್ದೇಶ ಯಾವ ರೀತಿ ಇದೆ ಅಂದರೆ ನಿಮ್ಮಿಂದ ಒಳ್ಳೆಯ ಕರ್ಮಗಳನ್ನು ಮಾಡಿಸ್ಬೇಕು ಅನ್ನೋದೇ ಅವರ ಉದ್ದೇಶ ಇದೆ. ಯಾಕಂದರೆ ಇಲ್ಲಿ ಎಲ್ಲರೂ ದುಃಖ ತಪ್ತಾರೆ, ಒಂದಲ್ಲ ಒಂದು ರೀತಿಯಲ್ಲಿ ಎಲ್ಲರಲ್ಲೂ ದುಃಖ ಅನ್ನೋದಿದೆ. ಶ್ರೀಮಂತರಲ್ಲೂ ದುಃಖ ಇದೆ, ಬಡವರಲ್ಲೂ ದುಃಖ ಇದೆ. ಶ್ರೀಮಂತರಲ್ಲಿ ಹಣ ಇದೆ, ಹಾಗಂತ ಅವರು ಸುಖ ಶಾಂತಿ ನೆಮ್ಮದಿಯನ್ನು ಹಣ ಕೊಟ್ಟು ಕೊಂಡ್ಕೊಳ್ಳೋಕೆ ಆಗ್ತಾ ಇಲ್ಲ. ಬಡವರಲ್ಲಿ ಸ್ವಲ್ಪ ಸುಖ ಶಾಂತಿ ನೆಮ್ಮದಿ ಸಾಧಾರಣವಾಗಿದೆ, ಹಾಗಂತ ಅವರು ಶ್ರೀಮಂತರ ಅನುಭವಿಸೋ ವಿಚಾರಗಳನ್ನೆಲ್ಲ ಕೊಂಡ್ಕೊಳ್ಳೋಕೆ ಆಗ್ತಾ ಇಲ್ಲ. ಅಲ್ಲಿಗೆ ಅರ್ಥ ಮಾಡ್ಕೊಳ್ಳಿ, ಇಲ್ಲಿ ಅವರವರ ಯೋಗ್ಯತೆಗೆ ತಕ್ಕ ಹಾಗೆ ಭಗವಂತ ಅವರವರಿಗೆ ಒಂದು ಫಲವನ್ನು ನಿರ್ಧಾರ ಮಾಡಿರ್ತಾರೆ, ಅದನ್ನು ಅನುಭವಿಸ್ಲೇಬೇಕು. ನಾವು ಬಡವರಾಗಿದ್ದೀವಿ, ಶ್ರೀಮಂತರ ಆಗಲೇಬಾರ್ದು ಅಂತ ಏನಿಲ್ಲ, ಬಡವರಾದವರು ಬಡವರಾಗೇ ಇರಬೇಕು ಅನ್ನೋದೇನಿಲ್ಲ. ಸವಾಲುಗಳನ್ನು ಸ್ವೀಕರಿಸಿ ನೀವು ಏನನ್ನು ಬೇಕಾದರೂ ಪಡ್ಕೊಳ್ಬೋದು, ಎಲ್ಲದಕ್ಕೂ ಭಗವಂತ ಅವಕಾಶ ಕೊಡ್ತಾ ಹೋಗ್ತಾರೆ, ಸಹಾಯಕ್ಕೆ ಜೊತೆಯಾಗಿ ನಿಲ್ತಾ ಹೋಗ್ತಾರೆ. ನೀವು ಆಗರ್ಭ ಶ್ರೀಮಂತರು ಆಗ್ಬೋದು. ಇಲ್ಲಿ ಒಂದು ವಿಚಾರ ಯಾವುದು ಬರ್ತಾ ಇದೆ ಅಂದರೆ, ಭಿಕ್ಷುಕನು ಕೂಡ ರಾಜನಾಗಬಲ್ಲ, ರಾಜನೂ ಕೂಡ ಭಿಕ್ಷುಕನಾಗಬಲ್ಲ, ಅವನ ಕರ್ಮಗಳಿಗೆ ಅನುಸಾರವಾಗಿ ಫಲ ಕೊಡುವವನು ಮಾತ್ರ ನಾನು ಅನ್ನುವ ರೀತಿಲಿ ಗುರು ಮೆಸೇಜ್ ಕೊಡ್ತಾ ಇದ್ದಾರೆ ಸ್ನೇಹಿತರೆ. ಯಾರನ್ನ ಯಾವ ರೀತಿ ಆದರೂ ನಿಮ್ಮ ಕರ್ಮಗಳು ಬದಲಾಯಿಸ್ತವೆ, ಆ ಕರ್ಮಗಳಿಗೆ ಫಲ ಕೊಡೋನು ನಾನು, ಹಾಗೆ ಸಹಾಯ ಕೂಡ ಮಾಡ್ತೀನಿ ನಾನು ನಿಮಗೆ. ಯಾವ ರೀತಿ ಕರ್ಮ ಮಾಡಬೇಕು, ಯಾವ ದಾರಿಯಲ್ಲಿ ಸಾಗಬೇಕು, ಯಾವ ನಿಟ್ಟಿನಲ್ಲಿ ನಿಮ್ಮ ಹೋರಾಟ ಇರಬೇಕು, ಆ ಎಲ್ಲ ಸಹಾಯವನ್ನು ಮಾಡ್ತೀನಿ. ಆ ಸಹಾಯವನ್ನು ನೀವು ಅರಿತು ಅದರ ಪ್ರಕಾರ ನೀವು ನಡ್ಕೊಂಡಾಗ ಬಡವರಾದವರು ಶ್ರೀಮಂತರಾಗ್ಬೋದು, ಶ್ರೀಮಂತಿಕೆಯನ್ನು ಹೊಂದಿದವರು ಬಡವರು ಆಗ್ಬೋದು. ಎಲ್ಲ ಇಲ್ಲಿ ಕಾಲ, ಸಮಯ, ಕರ್ಮ ಬದಲಾವಣೆಯ ಹಂತವನ್ನು ತಂದು ಮರಳಿ ಮರಳಿ ನಿಮಗೆ ಕೊಡ್ತಾ ಹೋಗುತ್ತೆ. ಹಾಗಾಗಿ ನಿಮ್ಮ ಭಾಗ್ಯವನ್ನು ನೀವೇ ಬದಲಾಯಿಸ್ಕೊಳ್ಬೇಕೇ ವಿನಃ ಯಾರೋ ಬಂದು ಬದಲಾಯಿಸ್ತಾರೆ ಎನ್ನುವ ನಿರೀಕ್ಷೆಯನ್ನು ಇಟ್ಕೋಬೇಡಿ. ನಿಮ್ಮ ಮನಸ್ಸು, ಆತ್ಮಸಾಕ್ಷಿ, ಒಳ್ಳೆಯ ಕರ್ಮದ ಉದ್ದೇಶ, ನಿಯತ್ತು, ಒಂದು ಪುಣ್ಯದ ಸೇವೆ, ಉದ್ದೇಶದ ಕರ್ಮಗಳು ನಿಮ್ಮನ್ನು ಬದಲಾಯಿಸ್ತವೆ, ನಿಮ್ಮ ಭಾಗ್ಯವನ್ನು. ಖಂಡಿತ ನಿಮ್ಮ ಭಾಗ್ಯೋದಯವಾಗುತ್ತೆ ಅನ್ನುವ ರೀತಿಯಲ್ಲಿ ಇಲ್ಲಿ ಬಾಬಾ ಮೆಸೇಜ್ ಕೊಡ್ತಾರೆ. ಹಾಗಾಗಿ ಈಗ ಕೂಡ ನಿಮ್ಮ ಭಾಗ್ಯವನ್ನು ಬದಲಿಸುವ ಶಕ್ತಿ, ಸಾಮರ್ಥ್ಯತೆ ನಿಮ್ಮಲ್ಲಿದೆ. ಅದನ್ನು ಬದಲಿಸಿಕೊಡುವ ಯೋಗ ಯೋಗ್ಯತೆಯನ್ನು ನಾನು ಕೊಡ್ತೀನಿ. ಒಳ್ಳೆಯ ಕರ್ಮಗಳ ಉದ್ದೇಶವನ್ನು ಹೊಂದಿ ಮುಂದೆ ಸಾಗಿ ಅನ್ನುವ ರೀತಿಯಲ್ಲಿ ಬಾಬಾ ನಿಮಗೆ ಒಂದು ಗೈಡೆನ್ಸ್ ಕೊಡ್ತಾ ಇದ್ದಾರೆ. ಹಾಗೆ ಕೆಲವು ವಿಚಾರಗಳಲ್ಲಿ ನಿಮ್ಮನ್ನು ಸಚೇತಗೊಳಿಸ್ತಾ ಇದ್ದಾರೆ. ಹಾಗೆ ಕೆಲವು ಮಾರ್ಗದರ್ಶನಗಳನ್ನು ಕೂಡ ಪರಿವರ್ತನೆಗೋಸ್ಕರ ನಿಮಗೆ ಹೇಳ್ತಾ ಇದ್ದಾರೆ ಸ್ನೇಹಿತರೆ. ಯಾವೆಲ್ಲ ರೀತಿಯಲ್ಲಿ ನೀವು ನಿಮ್ಮನ್ನು ಬದಲಾಯಿಸ್ಕೊಳ್ಳೋಕ್ಕೆ ಸಾಧ್ಯನೋ, ಯಾವೆಲ್ಲ ರೀತಿಯಲ್ಲಿ ಪರಿಹಾರಗಳನ್ನು ಕಂಡುಕೊಳ್ಳೋಕ್ಕೆ ಸಾಧ್ಯನೋ ಖಂಡಿತ ಮಾಡ್ಕೊಳ್ಳಿ. ಒಂದು ಪರಿಹಾರ ನಮ್ಮ ಎದುರಿಗೆ ನಮ್ಮ ಗುರುವಿನ ಮೂಲಕ ಬಂದಿದೆ ಅಂದರೆ ಅದು ಖಂಡಿತ ನೇರವಾಗಿ ಅವರು ನಿಮಗೆ ಕರ್ಮ ಕಳೀಲಿಕ್ಕೋಸ್ಕರನೇ ಹೇಳಿರ್ತಾರೆ ಸ್ನೇಹಿತರೆ. ಅದರ ಮೇಲೆ ನಂಬಿಕೆ ಇಟ್ಟು ನೀವು ಮಾಡಿಕೊಂಡಾಗ ಖಂಡಿತ ಆ ವಿಚಾರದಲ್ಲಿ ನೀವು ಒಂದು ಪರಿಪೂರ್ಣತೆಯನ್ನು ಪಡ್ಕೊಳ್ತೀರ. ಆಗ ನಿಮ್ಮ ಜೀವನದಲ್ಲಿರುವ ಕೆಲವು ಕನಸುಗಳು, ಇಚ್ಛೆಗಳು ಫುಲ್ಫಿಲ್ ಆಗ್ತಾ ಹೋಗ್ತವೆ ಸ್ನೇಹಿತರೆ. ನೀವು ಯಾವ ಶ್ರಮವನ್ನು ಪಡೋದು ಬೇಡ. ಕೆಲವು ಒಳ್ಳೆಯ ಉದ್ದೇಶದ ಕರ್ಮಗಳನ್ನು ಹೊಂದುವ ಮೂಲಕ ನೀವು ಪರಿಶ್ರಮ ಪಡ್ತಾ ಹೋಗಿ ನಿಮ್ಮ ಜೀವನದಲ್ಲಿ ಸುಖ ಶಾಂತಿಯನ್ನು ಪಡ್ಕೊಳ್ತಾ ಹೋಗಿ ಅನ್ನೋ ರೀತಿ ಇಲ್ಲಿ ಬಾಬಾ ಗೈಡೆನ್ಸ್ ಕೊಡ್ತಾ ಇದ್ದಾರೆ ಇವತ್ತಿನ ಸಾಯಿ ಟ್ಯಾರೋ ರೀಡಿಂಗಲ್ಲಿ. ಮಾಹಿತಿ ಇಷ್ಟವಾದರೆ ಸಾಯಿರಾಮ್ ಅಂತೇಳಿ ಕಮೆಂಟ್ ಮಾಡಿ. ಹಾಗಾದರೆ ಎಲ್ಲರೂ ಸೇರಿ ಹೇಳೋಣ, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.